ದುಡ್ಡಿದ್ರೆ VIP cell, ಇಲ್ಲ ಅವನು ಒಳ್ಳೆ ದೊಡ್ಡ ವ್ಯಕ್ತಿ ಆದರೆ ಮಾತ್ರ VIP ಸೆಲ್ಗೆ ಹಾಕ್ತಾರೆ. ನಿಜವಾಗ್ಲೂ ನರಕನೇ ಸರ್ ಅದು. ಅವ್ರನ್ನ Darshan ಅವ್ರನ್ನ ಯಾರು ಅಷ್ಟು ಸುಲಭವಾಗಿ ಭೇಟಿ ಆಗೋಕ್ಕಾಗಲ್ಲ. ಅವ್ರ ಸೆಲ್ಲೇ ಬೇರೆ ರೀತಿ ಇದೆ ಸರ್.
ಯಾಮಿ ಯಾಮಿ ಹೇ ಅಂತರ್ಯಾಮಿ ಸರ್ವಾಂತರ್ಯಾಮಿ ನಾವೇನೆ.
ಅಲ್ಲಿ ಒಳಗಡೆ ಹೋದ್ಮೇಲೆ ಅನುಭವಿಸ್ಲೇಬೇಕು ಸರ್ ಯಾರೇ ಆಗಲಿ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತೈತೆ ಮೋಸಾನೋ ಮಾಯೆ.
ಬಟ್ ಅವೆಲ್ಲ ನಡೀತಿದೆ ಅಂತಂದ್ರೆ ಅಧಿಕಾರಿಗಳಿಗೆ ಗೊತ್ತಿರೋ ವಿಚಾರನೇ ಸರ್ ಅದು.
ಕೆಡುಕಿನ ಜನಗಳ ಭೋರ್ಗರೆತ ಎತ್ತಣ ಹೊಯ್ದಿದೆ ಈ ಸೆಳೆತ.
ಕೊರಗ್ತಾರೆ ಸರ್ ಅವರು, ಇವತ್ತಿಲ್ಲ ನಾಳೆ ಹೊರಗಡೆ ಬರಬೇಕು ಅಂತ. ಆಗುತ್ತೆ ಸರ್, ಲೇಟ್ ಆಗುತ್ತೆ, ಅವ್ರಿಗೂ ಬೇಲ್ ಆಗುತ್ತೆ ಸರ್.
ವಿಧಿದೊಂಬರಾಟಕ್ಕೆ ನರ ನರಳುತ ಉರುಳುತ.
ಈ ವ್ಯಕ್ತಿ ಒಬ್ಬ ನಟ ಸೂಪರ್ ಆಗಿದ್ದಾರೆ, ಸಖತ್ತಾಗಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ ಸರ್. ಯಾರು ಚೆನ್ನಾಗಿರಲ್ಲ ಸರ್ ಅಲ್ಲಿ. ಆಮೇಲೆ ಈ ಪೆರಳೆಲ್ಲ ಇದ್ದಾವೆ, ಪೆರಳಲ್ಲಿ ಬಂದು ಹೊರಗಡೆ ಹೋಗ್ತಾರೆ.
ಆನೆ ನಡೆದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಸರ್, ನೀವು ಹೇಳಿದ್ರಿ VIP cell ಇರುತ್ತೆ ಅಂತ ಹೇಳಿದ್ರಿ. VIP cell ಅಂದರೆ ಒಂದು ಮಂಚ, ಹಾಸಿಗೆ, ಈ TV, AC ಮತ್ತು ಅವ್ರಿಗೆ ಅಂತದಂಥ ಸ್ಪೆಷಲಿಟಿ ಸ್ಟವ್, ಅವ್ರದ್ದೇ ಆದ ಕುಕ್ಕಿ, ಅವ್ರಿಗೆ ಏನಂತ ನನಗೆ ಬೇಕಾದಂಥ ರುಚಿಕರ ಅಡುಗೆ ಬೇಕು ಅಂತ ಕೇಳ್ತಾರೆ. ಆ ಥರದ್ದು ಏನಾರು ಅಲ್ಲಿ ಏನಾರು ಆಕ್ಟಿವಿಟೀಸ್ ನಡೆಯುತ್ತೆ?
ಸರ್, VIP cell ಅಂತ ಅಂದರೆ ನಿಮಗೆ ಗೊತ್ತಿರೋ ಮಟ್ಟಿಗೆ ದುಡ್ಡಿದ್ರೆ VIP cell, ಇಲ್ಲ ಅವನು ಒಳ್ಳೆ ದೊಡ್ಡ ವ್ಯಕ್ತಿ ಆದರೆ ಮಾತ್ರ VIP ಸೆಲ್ಗೆ ಹಾಕ್ತಾರೆ. ಅಲ್ಲಿ ಯಾವುದೆಲ್ಲ ಸ್ವಲ್ಪ ಒಂದೆರಡು ದಿನ, 3 ದಿನ, ಒಂದು ವಾರ ಆದಮೇಲೆ ಜನರಲಾಗಿ ಇರುತ್ತೆ ಸರ್, ಕಾಮನಾಗಿ ಎಲ್ಲ ಬರುತ್ತೆ. ಅದು ನಿಮಗೆ ಗೊತ್ತಿರೋ ವಿಚಾರ. ನಾವಂತೂ ಕಣ್ಣಾರ ನೋಡಿಲ್ಲ. ಮಂಚ ಗಿಂಚ ಅಂತಂದರೆ ಅದು ಕೋರ್ಟಿಂದ ಆರ್ಡ್ರ್ ಬಂತು ಅಂದರೆ ಒಂದೊಂದೇ ತರ್ಸ್ಕೋತಾರೆ, ಅದು ಗೊತ್ತಲ್ವ ಸರ್ ನಿಮಗೆ. ನಾನು ಕುತ್ಕೊಳ್ಳೋಕ್ಕಾಗಲ್ಲ, ಚೇರ್ ಬೇಕು ಅನ್ನೋರಿದ್ದಾರೆ. ಆಮೇಲೆ ನನಗೆ ಬಿಸಿನೀರು ಬೇಕು ಅನ್ನೋರು, ನಂಗೆ ಮನೆ ಊಟ ಬೇಕು ಅಂತಲೂ ಕೋರ್ಟಿಗೆ ಇದು ಮಾಡ್ತಾರೆ. ಮತ್ತು ಅದೆಲ್ಲ ಫೆಸಿಲಿಟಿ ಅಂತಂದರೆ VIP cell ಅಲ್ವಾ ಸರ್, ಅದೆಲ್ಲ ದುಡ್ಡಿನ ಮೇಲೆ ಅಲ್ಲಿ ತಾಂಡವ ಆಡ್ತಾ ಇದೆ ಸರ್.
TV ಆ ಥರ ಇರುವಂಥದ್ದು
ಇದೆ ಸರ್. TV ಇನ್ನೊಂದು ಹೇಳ್ತೀನಿ ಕೇಳಿ ಸರ್. ನಾವು ಹೊರಗಡೆ ಏನು TV ನೋಡ್ತೀವೋ ಅದೇ TV ಒಳಗಡೆ ಇರುತ್ತೆ ಸರ್. ಹೊರಗಡೆ ಏನೇನು ಚಾನಲ್ ಬರ್ತಾವೋ ಅಷ್ಟು ಚಾನಲ್ಲು ಒಳಗಡೆ ಬರುತ್ತೆ ಸರ್. ನಮ್ಮ ಮಾಮೂಲಿ ಸೆಲ್ಲಲ್ಲೂ ಒಂದು TV ಇರುತ್ತೆ ದೊಡ್ಡದಾಗಿ. ಅವರು ಮುಂದೆ ಕುಂತವನು ಹಿಂದಿಯವನಾಗಿದ್ದರೆ ಹಿಂದಿ ಫಿಲಮ್ ಹಾಕ್ತಾನೆ. ಅಕಸ್ಮಾತ್ ಅವನದಾದ್ಮೇಲೆ ಒಬ್ಬ ಕನ್ನಡದವನು ಕೂತ್ಕೊಂಡ್ರೆ ಕನ್ನಡ ಫಿಲಮ್ ಹಾಕ್ತಾನೆ. ಇಲ್ಲ ಏನದು ಈ ವಾರೆಂಟು ಅವು ಇವು ಬರ್ತಾವಲ್ಲ ಸರ್ ನ್ಯೂಸ್ಗಳು, ಅವೆಲ್ಲ ನೋಡ್ತಾರೆ ಸರ್ ಕಾಮನಾಗಿ. ಆಮೇಲೆ ಈ ವ್ಯಕ್ತಿ ಇದೇ ಜೈಲಿಗೆ ಬರ್ತಾನಂತನೂ ಅಬ್ಸರ್ವ್ ಮಾಡ್ತಿರ್ತಾರೆ ಕೆಲವರು. ಈ ವ್ಯಕ್ತಿ ಇಲ್ಲೇ ಪಕ್ಕದಾಗಿ ಇದಾಗಿದೆ, ಈ ಕೋರ್ಟ್ ತೋರಿಸ್ತಿದ್ದಾರೆ, ಇದು ಈ ವ್ಯಕ್ತಿ ಈ ಕೆಲಸ ಮಾಡೋನೆ, ಈ ಮರ್ಡ್ರ್ ಮಾಡೋನೆ, ಇವನು ಇನ್ನೊಂದು 3 ದಿನದಲ್ಲಿ ಇದೇ ಜೈಲಿಗೆ ಬರ್ತಾನೆ ಅಂತಲೂ ಮಾತಾಡ್ಕೋತಾ ಇರ್ತಾರೆ. ಆಮೇಲೆ VIP ಸೆಲ್ಗೆಲ್ಲ ನಮ್ಮ ಸೆಲ್ಲಲ್ಲೇ TV ಇದೆ ಅಂದರೆ ಅಲ್ಲೆಲ್ಲ ಇರುತ್ತಲ್ಲ ಸರ್, ಸಿಂಗಲ್ ಸಿಂಗಲ್ ಸೆಲ್ಲಲ್ಲಿ TV ಇದ್ದಾವೆ ಸರ್.
ಅಲ್ಲೂ ಕೂಡ ಏನಾದರೂ ಈ ಥರ ಒಬ್ಬ ವ್ಯಕ್ತಿ, ಒಬ್ಬ ಪ್ರಖ್ಯಾತಿ ಪಡೆದಂಥ ವ್ಯಕ್ತಿ, ಯಾರೋ ಒಬ್ಬ ರೌಡಿನೋ ಇಲ್ಲೊಬ್ಬ ಕೊಲೆಗಾರನೋ ಯಾರೊಬ್ಬ ಬರ್ತಾವನೆ ಅಂದರೆ ಅಲ್ಲೂ ಕೂಡ ನಾನು ಅವ್ರನ್ನ ಇದು ನೋಡ್ಕೋಬೇಕು ಅಂತ ಅಲ್ಲಿ ಗ್ಯಾಂಗ್ ವಾರು, ಗ್ಯಾಂಗ್ಸ್ಟರ್ ಆ ಥರ ಏನಾರು ನಡೆಯುತ್ತಾ ಇಬ್ಬರ ಮಧ್ಯೆಗಳೇನಾರು?
ಆ ಪರಪ್ಪನಗ್ರಹಾರ ಜೈಲಲ್ಲಿ ಏನೋ ನಡೀತೇನೋ ಗೊತ್ತಿಲ್ಲ, ನಡೀಬೋದು ಸರ್. ಇಲ್ಲ ಅಂಥದ್ದಲ್ಲ, ಬಳ್ಳಾರಿ ಜೈಲಲ್ಲಿ ಅಂಥದ್ದೇನಿಲ್ಲ ಸರ್ ಅಲ್ಲಿ. ಯಾಕಂದರೆ ಬಂದವರು ಅವ್ರವ್ರ ಪಾಡಿಗೆ ಅವ್ರವ್ರು ಇದ್ದು ಅವ್ರವ್ರ ಶಿಕ್ಷೆಗಳನ್ನು ಅನುಭವಿಸಿ ಹೊರಗಡೆ ಹೋಗೋಕ್ಕೆ ಕಾಯ್ತಾ ಇರ್ತಾರೆ ಸರ್. ಪರಪ್ಪನಗ್ರಹಾರ ಜೈಲಲ್ಲಿ ಏನೋ ಇರ್ಬೋದು ಸರ್ ನಿಮ್ಮ ಈ ವಿಚಾರವಾಗಿ?
ನಿಮಗೆ ಇವತ್ತು ಹೇಳಿದ ದಿನ ಥರ ಒಂದೊಂದು ಥರ ಫುಡ್ ಇರುತ್ತೆ ಅಂದರೆ, ಇವತ್ತು ನಿಮಗೆ ಚಪಾತಿನೋ ಚಿತ್ರಾನ್ನ ಪೂರಿನೋ ಏನೋ ಕೊಟ್ಟಿರ್ತಾರೆ, ಅದು ನನಗೆ ಇಷ್ಟ ಇಲ್ಲ, ನನಗೆ ಬೇರೆ ಊಟ ಬೇಕು, ಮನೆ ಊಟ.
ಇಲ್ಲ ಸರ್, ಹಂಗಾಗೋದಿಲ್ಲ. ಅಲ್ಲಿ ಕೊಟ್ಟಿರೋ ಊಟನೇ ತಿನ್ನಬೇಕು. ಆಮೇಲೆ ಅವ್ರ ಕ್ಯಾಂಟೀನ್ ಕಡೆಯಿಂದ ವಾರಕ್ಕೆ ಒಂದು 120 150 ರೂಪಾಯಿ ಏನೋ ಇದೆ ಸರ್, ನಾವು ನೋಡಿಲ್ಲ, ನಾವು ಕೊಟ್ಟು ತಿಂದಿಲ್ಲ. ಆ 150 ರೂಪಾಯಿ ಕೊಟ್ಟರೆ ಅವರಿಗೆ ಒಂದು ಚಪಾತಿ ಬೇರೆ ರೀತಿ ಪಲ್ಯ ಕೊಡ್ತಾರೆ ಅಂತ ಕೇಳ್ಪಟ್ಟಿದ್ದೀವಿ ಸರ್ ಅಷ್ಟೇ. ಅದು ದುಡ್ಡಿರೋರಿಗೆ ಸರ್, ನಾವು ದುಡ್ಡಿಲ್ವಲ್ಲ, ನಾವು ನೋಡಿಲ್ಲ.
ದುಡ್ಡಿರೋ
ನಾವು ಜೈಲಿಂದ ಏನು ಕೊಡ್ತಾರೋ ಅದು ತಿಂದರೆ ಸಾಕಾಗಿತ್ತು ನಮಗೆ
ಈಗ ನೀವೊಬ್ಬರು ಹೇಳಿದ್ರೆ ನಾನೊಬ್ಬ ನನ್ನ ಹತ್ರ ದುಡ್ಡಿರೋದಿಲ್ಲ ಅಂತ, ನಾನೀಗ ನನಗೆ ಬೇಲ್ ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ನಾನು ಇಷ್ಟು ದಿನ ಜೈಲಲ್ಲಿ ಇರ್ತೀನಿ, ಓಕೆ, ನನಗೆ ಜೀವನ ನಡೆಸೋದಕ್ಕೆ ನನಗೂ ಅಷ್ಟು ಟೀ ಬೇಕ್ರಿ ತಿಂಡಿ ಇಸ್ಕೊಂಡು ನನಗೆ ಇಷ್ಟು ದುಡ್ಡು ಬೇಕು. ಒಂದು ತಿಂಗಳಿಗೆ ನಿಮಗೆ ಅಪ್ರಾಕ್ಸಿಮೇಟು ಎಷ್ಟು ಖರ್ಚು ಬರುತ್ತೆ ಜೈಲಲ್ಲಿ?
ಸರ್. ಅದನ್ನು ಯಾರು ಟ್ಯಾಲಿ ಮಾಡಲ್ಲ ಸರ್. ಯಾಕಂದರೆ ಕೆಲವರು ಅಪರಾಧ ಮಾಡಿ ಹೋಗ್ಬಿಡ್ತಾರಲ್ವ, ಯಾರು ದುಡ್ಡು ಕೊಡೋರು ಯಾರೂ ಇರಲ್ಲ ಸರ್. ದುಡ್ಡು ಕೊಡೋರು ಯಾರೂ ಇರಲ್ಲ. ಅವರು ಬಂದು ನೋಡ್ಕೊಂಡು ಹೋದರೆ ಸಂತೋಷ ಆಗಿರುತ್ತೆ ಸರ್. ಕೆಲವರಿಗೆ ಒಳಗಡೆ ದುಡ್ಡೇ ಬೇಕಾಗಿರಲ್ಲ. ಯಾಕಂದರೆ ಅಲ್ಲಿ ಏನಾದ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡೋಕ್ಕೂ ನೆಮ್ಮದಿ ಇರಲ್ಲ ಸರ್ ಅಲ್ಲಿ ಕೆಲವ್ರಿಗೆ. ಕೆಲಸ ಅಂತಂದರೆ ಸಣ್ಣ ಪುಟ್ಟ ಏನಾದ್ರು ಕೆಲಸ ಮಾಡಿದ್ರೆ ಯಾರಾದರೂ ಒಂದು 100 150 ರೂಪಾಯಿ ಕೊಡ್ತಾರೆ, ಅದೇ ದೊಡ್ಡದು. ಆಮೇಲೆ ಜನರಲಾಗಿ ಬೇಕು ಅಂತಂದರೆ ಬೇಕು ಸರ್, ಲಕ್ಷ ಅವ್ರಿಗೂ ಬೇಕಾಗುತ್ತೆ. ಅದು ಅವ್ರವ್ರ ಇದ್ರ ಮೇಲೆ, ಕೆಪಾಸಿಟಿ ಮೇಲೆ
ಈಗ ನೀವು ಒಂದು ವಾರಕ್ಕೆ ನಿಮ್ಮ ಕುಟುಂಬದವ್ರನ್ನ ನೀವು ಸೇರಿದ್ರೆ ಎಷ್ಟು ಬಾರಿ ನೀವು ಭೇಟಿ ಮಾಡ್ತಾಯಿದ್ರಿ?
ಸರ್. ಒಂದು ವಾರಕ್ಕೆ ಒಂದೊಂದು ಸಲಿನೇ ಭೇಟಿ ಆಗ್ತಿದ್ವು ಸರ್ ಅಷ್ಟೇ.
ಒಂದೊಂದು ಸಲ. ಈ ಉದಾಹರಣೆ ಈಗ Darshan ಅನ್ನೋ ವಿಚಾರ ಬಂದರೆ Darshan ಅವರು ಕೂಡ ಈಗ ಬಳ್ಳಾರಿ ಜೈಲಲ್ಲಿದ್ದಾರೆ.
ಸರ್ ಅವ್ರಿಗೂ ವಾರ ವಾರನೇ ಭೇಟಿ ಆಗೋದು ಸರ್. ಅವರು ಸಾಮಾನ್ಯ ಕೈದಿನೇ. ಇವರು ಬಿಂಬಿಸ್ತಾರೆ ಸರ್, 3 ತಿಂಗಳು ಆಗೋಯ್ತು, ಬಟ್ ಎಲ್ಲ ರೀತಿ ಬೇರೆ ರೀತಿ ಟ್ರೀಟ್ಮೆಂಟ್ ಏನಿಲ್ಲ ಸರ್, ಸಾಮಾನ್ಯ ಕೈದಿ ಅಂತಲೇ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರಿಗೂ ಬೇಲ್ ಆಗುತ್ತೆ ಸರ್, ಇಷ್ಟರಲ್ಲೇ ಬೇಲ್ ಆಗುತ್ತೆ. ಬಟ್ ಸ್ವಲ್ಪ ಡಿಲೇ ಆಗ್ಬೋದು ಸರ್, ಯಾಕಂದರೆ ಅದು ಮರ್ಡ್ರ್ ಕೇಸ್ ಅಲ್ವಾ, ಹಾಗಾಗಿ.
ನೀವು ಹೇಳಿದ್ರಿ ಅವ್ರಿಗೂ ಬೇಲ್ ಆಗುತ್ತೆ ಇಷ್ಟಲ್ಲೇ ಅಂತ, ಯಾವ ಥರ ಹೇಳಿ?
ಯಾವ ಥರ ಅಂತಂದರೆ ಚಾರ್ಜ್ ಶೀಟ್ ಬಂದಿದೆಯಲ್ಲ ಸರ್, ಚಾರ್ಜ್ ಶೀಟ್ ಬಂದಾದ್ಮೇಲೆ ರೂಲ್ಸ್ ಪ್ರಕಾರವಾಗಿ, ಕಾನೂನಿನ ಪ್ರಕಾರವಾಗಿ ಪ್ರತಿಯೊಬ್ಬರಿಗೂ ಬೇಲ್ ಆಗುತ್ತೆ. ಬಟ್ ಇವ್ರು ಅಪ್ಲೈ ಮಾಡೋದ್ರಲ್ಲಿ ಮೇಲೆ ಇರುತ್ತೆ ಸರ್ ಅಷ್ಟೇ. ಇವ್ರು ಲಾಯರ್ ನೀಡಬೇಕು, ಒಂದೆರಡು ಮೂರು ಕೇಸು ಮೂವ್ ಆಗಬೇಕು, ಬೇಲ್ ಆಗುತ್ತೆ ಸರ್ ಖಂಡಿತ. ಇನ್ನೊಂದು ತಿಂಗಳೊಳಗಡೆ ಬೇಲ್ ಆಗುತ್ತೆ.
ಈಗ ಉದಾಹರಣೆ ಈಗ ನೀವು ಹೇಳಿದ್ರೆ TV ನೋಡ್ತಾ ಇದೇ ಚಾನಲ್ ಬರುತ್ತೆ, ಇದೇ ನೋಡ್ತಾ ಇರ್ತೀವಿ ಅಂತ ತಿಳ್ಕೊತೀವಿ. ಈಗ ಈ ನೋಡಿದ್ಮೇಲೆ ನಾನು ಏನಾಗುತ್ತೆ ಅಂತ ಗೊತ್ತಿಲ್ಲ, ಒಬ್ಬ ಅವ್ರದ್ದೇ ಅಂತ ಲಾಯರು ಆ ಕೈದಿನ ಸಂಪರ್ಕಿಸ್ಬೋದಾ ಫೋನ್ ಮುಖಾಂತರ ಆಗಿರ್ಬೋದು?
ಇಲ್ಲ ಸರ್, ಲಾಯರು ಬರ್ತಾರೆ ಸರ್, ಅವರು ಗೌರ್ಮೆಂಟ್ ಲಾಯರ್ ಒಬ್ಬರು ಬರ್ತಾರೆ, ಮಾಮೂಲಿ ಲಾಯರ್ಗಳು ಒಳಗಡೆ ಅಲೋ ಇದೆ ಸರ್. ಬಂದಾದಮೇಲೆ ಕೆಲವರು ಲಾಯರ್ ಇಟ್ಟಿರ್ತಾರಲ್ವಾ, ಅವರು ಇಟ್ಟಿಲ್ದವ್ರನ್ನ ಅವ್ರು ಬಂದು ಕೇಳ್ತಾರೆ, ನಿಂದೇನು ಕೇಸು, ಏನಾಗ್ತಿದೆ, ಯಾವ ಊರು, ಏನು ಎತ್ತ ಅಂತ ವಿಚಾರಣೆ ಮಾಡ್ತಾರೆ ಸರ್. ಅವರು ವಿಚಾರಣೆ ಮಾಡಿಬಿಟ್ಟು ಅವರು ಭರವಸೆ ಕೊಡ್ತಾರೆ, ನೀನು ಲಾಯರ್ ಇಟ್ಟಿಲ್ಲ ಅಂತಂದರೆ ಈ ಕೇಸ್ ಹಿಂಗೆ ಮಾಡು, ಈ ರೀತಿ ಮಾಡು, ನಾನು ಬೇಲಿಗೆ ಅಪ್ಲೈ ಮಾಡ್ತೀನಿ ಅಂತಾರೆ. ಅವರೆಲ್ಲ ಸೈನ್ ಮಾಡಿಸ್ಕೊಂಡು ಹೋಗ್ತಾರೆ ಸರ್.
ನೀವು ಹೇಳಿದ್ರಿ ಲಾಯರ್ ಬರ್ತಾರೆ ಅಂತ, ಈಗ ಅಲ್ಲಿನ ಕಸ ಏನು ಒಂದು ಅಷ್ಟು ಜನ ಒಂದು 500 ಜನ ಏನೋ ಕಸ ಗಿಸ ಬರುತ್ತೆ, ಆ ಕಸನ ತೆಗೆಯೋರು ಯಾರು ಅಲ್ಲಿಂದ?
ಅಲ್ಲೆಲ್ಲ ಈ ಹೊಸ್ದಾಗಿ ಹೋಗಿರ್ತಾರಲ್ಲ ಸರ್ ಕೆಲವರು, ಈ ವಿಚಾರಣೆ ದಿನ ಕೈದಿಗಳು ಅವ್ರ ಕೈಯಲ್ಲಿ ಕಸ ಅಣಿಸ್ತಾರೆ ಸರ್. ಕಸ ಗುಡಿಸ್ಬೇಕು ಬೆಳಗ್ಗೆ ಎದ್ದು. ಅವ್ರಿಗೆ ಮಿನಿಮಮ್ ಒಂದು ಅವರ್ ಅದೊಂಥರ ವಾಕಿಂಗ್ ಇದ್ದಾಗೆ ಸರ್. ಕೆಲವ್ರು ಎಂತೆಂಥ ವ್ಯಕ್ತಿಗಳು ಇಲ್ಲಿ ಹೊರಗಡೆ ಬಿಲ್ಡಪ್ ಕೊಟ್ಟಿರ್ತಾರೆ, ಅಂಥವ್ರೆಲ್ಲ ಅಲ್ಲಿ ಕಸ ಹೊಡಿಲೇಬೇಕು ಸರ್, ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಒಂದು 6 ತಿಂಗಳು ಒಂದು ವರ್ಷ ಆದಮೇಲೆ ಅವರು ಅಳುಬ್ರಾದ್ಮೇಲೆ ಅವರು ಒಂದು ಸ್ವಲ್ಪ ದಿಲ್ಲ ಕುತ್ಕೊಳ್ಳೋದಲ್ಲಿ ಅಲ್ಲಿ ಒಳಗಡೆ ಹೋದ್ಮೇಲೆ ಅನುಭವಿಸ್ಲೇಬೇಕು ಸರ್, ಯಾರೇ ಆಗಲಿ.
ಈಗ ಲಾಯರ್ ಹೊರಗಡೆ ಬರ್ತಾರೆ ಅಂದರೆ ನಿಮ್ಮ ಮುಂದೆನೇ ಲಾಯರ್ನ ಪರಿಶೀಲನೆ ಮಾಡ್ತಾರೆ. ಈಗ ನೀವು ಹೇಳಿದ್ರಿ ಊಟನೂ ಕೂಡ ನಮ್ಮ ಮುಂದೆ ಪರಿಶೀಲನೆ ಮಾಡ್ತಾರೆ ಅಂತ ಹೇಳಿದ್ರಿ, ಅದೇ ರೀತಿ ಲಾಯರ್ನ ಪರಿಶೀಲನೆ ಮಾಡ್ತಾರೆ.
ಅದು ನಾವು ನೋಡಿಲ್ಲ ಸರ್, ಯಾಕಂದರೆ ಅದು ಗೇಟ್, ಅದು ಆ ಗೇಟ್ ದಾಟಿ ಒಳಗಡೆ ಬಂದಾದ್ಮೇಲೆ ನಾವು ಲಾಯರ್ ಮುಖ ಮಾತ್ರ ನೋಡ್ತೀವಿ. ಯಾಕಂದರೆ ಲಾಯರ್ನ ಬಿಡಲೇಬೇಕಲ್ಲ ಸರ್, ಅವರು ರೂಲ್ಸ್ ಇದೆಯಲ್ಲ ಸರ್.
ಅದೇ ರೀತಿ ಗೇಟಲ್ಲಿ ಏನಕ್ಕೆ ಊಟನ ಚೆಕ್ ಮಾಡೋಕ್ಕಾಗಲ್ಲ, ಅವರು ಒಳಗಡೆ ಬಂದು ಚೆಕ್ ಮಾಡ್ಬೋದು.
ಅದೇ ಸರ್, ಗೇಟ್ ಹತ್ರ ಅಂತಂದರೆ 3 ರೀತಿ ಗೇಟ್ ಇದೆ ಸರ್. ಅಲ್ಲಿ ಜನರಲಾಗಿ ಒಬ್ಬ ವಿಚಾರಣೆ ದಿನ ಕೈದಿನ ಒಳಗಡೆ ಕರ್ಕೊಂಡು ಹೋಗೋ ಟೈಮಲ್ಲಿ ಪೂರ್ತಿ ಪರಿಶೀಲನೆ ಮಾಡ್ತಾರೆ. ಟೋಟಲಿ ಪರಿಶೀಲನೆ ಮಾಡಿಬಿಟ್ಟು ಆಮೇಲೆ ಅದಾದಮೇಲೆ ಮತ್ತೆ ಅಲ್ಲಿ ಎಂಟ್ರಿ ಇರುತ್ತೆ ಸರ್. ಅಲ್ಲೊಂದು 2-3 ಮೆಂಬರ್ ಇರ್ತಾರೆ ಪೊಲೀಸ್ನವರು. ಅಲ್ಲೂ ಪರಿಶೀಲನೆ ಮಾಡಿ ದಾರ ಇರ್ಬೋದು, ಉಂಗುರ ಇರ್ಬೋದು, ಆಮೇಲೆ ಇಲ್ಲಿ ಉಡ್ದಾರ ಕಟ್ಟಿರ್ತೀವಲ್ಲ ಅದು, ಕೆಳಗಡೆ ಇದು, ಆಮೇಲೆ ಇದೆಲ್ಲ ಕಿತ್ಕೊಬಿಡ್ತಾರೆ. ಕಿತ್ಕೊಂಡಾದ್ಮೇಲೆ ಹಿಂಗೆ ಇರ್ತೀವಿ ಅಂದ್ಕೋತೀವಿ ಸರ್, ಒಳಗಡೆ ಕೆಲವರು ದಾರಗಳೆಲ್ಲ ಕಟ್ಕೊಂಡಿರ್ತಾರೆ ಸರ್.
ನೀವು ಹೇಳಿದ್ರಿ ನನಗೂ ಯಾವುದೋ ಒಂದು ಟೈಮಲ್ಲಿ ಫೋನ್ಪೇಲಿ ದುಡ್ಡು ಹಾಕ್ಸ್ಕೊಂಡೆ ಅಂತ. ಫೋನ್ ಇಟ್ಕೊಂಡಂಥ ವ್ಯಕ್ತಿ ಜೈಲೊಳಗೆ ಒಂದು ಸೆಲ್ಲಲ್ಲಿ ಎಲ್ಲೆಲ್ಲಿ ಫೋನ್ ಇಟ್ಕೊಂಡಿರಬಹುದು, ಇಟ್ಕೊಂಡಿರ್ತಾರೆ.
ಸರ್ ಅವರು ಭಯದಲ್ಲೇ ಇಟ್ಕೋತಾರೆ ಸರ್, ಭಯ ಇದೆ ಅಲ್ಲಿ, ಭಯ ಇದೆ, ಅವ್ರು ಇಟ್ಕೋತಾರೆ ಸರ್. ಯಾಕಂದರೆ ಅನಿವಾರ್ಯ, ಅದು ಎಷ್ಟು ವರ್ಷದಿಂದ ನಡೀತಿದೆ ಗೊತ್ತಿಲ್ಲ. ನಾನು ಹೋಗಿ ಒಂದು ದಿನದಲ್ಲಿ ನೋಡಿದ್ದೀನಲ್ವಾ, ನನಗೆ ಅನಿವಾರ್ಯ ಬೇಕಾಗಿತ್ತು, ಯಾರ ಹತ್ರ ಒಂದು 500 ರೂಪಾಯಿ ಹಾಕ್ಸ್ಕೋಬೇಕಾಗಿತ್ತು, ಅವ್ರದ್ದು ನಂಬರ್ ಇರಬೇಕಲ್ಲ ಸರ್. ಆ ನಂಬರ್ಗೆ ಫೋನ್ ಮಾಡಿದಾಗೆ ಆ ತಕ್ಷಣಕ್ಕೆ 500 ರೂಪಾಯಿ ಬೇಕಾದಾಗ ನನಗೆ ಅವರೇ ದೇವರು. ಬಟ್ ಅವೆಲ್ಲ ನಡೀತಿದೆ ಅಂತಂದರೆ ಅಧಿಕಾರಿಗಳಿಗೆ ಗೊತ್ತಿರೋ ವಿಚಾರನೇ ಸರ್ ಅದು.
ಜೈಲಂದಮೇಲೆ ಮೂರು ಗೋಡೆ ಇರುತ್ತೆ, ಅವ್ರು ಇಟ್ಕೋತಾರೆ ಅಂದರೆ ಒಂದು ಗಿಡದಲ್ಲೋ ಒಂದು ಇಲ್ಲೋ ಇಟ್ಕೊಳಕ್ಕಾಗಲ್ಲ, ಸೆಲ್ಲೊಳಗೆ ಇಟ್ಕೋಬೇಕು. ಅವ್ರಿಗೊಂದು ಬ್ಯಾಗಿಗೂ ಕಿಟ್ಟು ನಾನು ಸರಿ ನೋಡಿಲ್ಲ ಕೊಟ್ಟಿರ್ಬೋದೇನೋ, ಅಲ್ಲಿ ಇಟ್ಕೋತಾರೆ. ಅದನ್ನು ಪರಿಶೀಲನೆ ಜೈಲರ್ಗಳಾಗಿರ್ಬೋದು ಅಲ್ಲ ಹೋಮ್ ಗಾರ್ಡ್ಸ್ ಯಾರು ಚೆಕ್ ಮಾಡಲ್ವಾ?
ಸರ್ ಅದು ಈ ವಿಚಾರಣೆ ದಿನ ಕೈದಿಗಳ ಹತ್ರ ಸೆಲ್ಗಳು ಸ್ವಲ್ಪ ಕಮ್ಮಿನೇ ಸರ್. ಸಜೆ ಆಗಿರುತ್ತಲ್ಲ ಸರ್, ಕೆಲವರು ಸಜೆ ಅಂದರೆ ಎಲ್ಲರೂ ಅಲ್ಲ, ಅಂಥವ್ರ ಹತ್ರ ಇರುತ್ತೆ ಸರ್. ಅಲ್ಲಿ ಯಾವಾಗ ಅವರು ಪರಿಶೀಲನೆ ಮಾಡ್ತಾರೋ ಗೊತ್ತಿಲ್ಲ ಸರ್. ನಾವಿದ್ದಾಗ ಒಂದೆರಡು ಮೂರು ಕಡೆ ಯಾರೋ ಒಬ್ಬ ಒಂದು ಸೆಲ್ಗೆ ಹೋಗ್ಬಿಟ್ಟು ಒಂದು ಸೆಲ್ ಸಿಕ್ತು ಸರ್. ಅವರು ಒಂದು 25 ಜನ ಪೊಲೀಸರು ಬಂದ್ಬಿಟ್ರು ಒಂದೇ ಸಲ, ಅದು ಸೆಲ್ಲೆಲ್ಲ ತೊಗೊಂಡು ಹೋದ್ರು ಸರ್. ಅಷ್ಟೇ ಸಿಗುತ್ತೆ ಸರ್. ಅವ್ರಿಗೆ ಮಾಹಿತಿ ಬರಬೇಕು, ಮಾಹಿತಿ ಬಂದಾಗ ಯಾವುದು ಬಿಡಲ್ಲ ಅಧಿಕಾರಿಗಳು. ಮಾಹಿತಿ ಬರಲಿಲ್ಲ ಅಂದರೆ ಸುಮ್ಮನೆ ಇರ್ತಾರೆ. ಇಂಥ ಕಡೆ ಇಲ್ಲಿ ಗಾಂಜಾ ಇದೆ ಅಂತಂದರೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಎತ್ತಕೊಂಡು ಬರ್ತಾರೆ. ಇಂಥ ಕಡೆ ಸೆಲ್ಲಿದೆ ಅಂತಂದರೆ ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಆ ಸೆಲ್ನ ಸೀಜ್ ಮಾಡ್ತಾರೆ ಸರ್.
ನೀವು ಹೇಳಿದ್ರಿ Darshan ಇಷ್ಟಲ್ಲೇ ಬೇಲಾಗ್ಬಿಡುತ್ತೆ ಅಂತ ಹೇಳಿದ್ರಿ. ಕಂಡಂತೆ ನೀವು ಬಳ್ಳಾರಿ ಜೈಲಲ್ಲಿರುವಂಥ ಕಂಡಂತೆ ಅವರು VIP ಸಲ್ಲಿ ಇರ್ತಾರೋ ಕಾಮನ್ ಸಲ್ಲಿ ಲೋಯರ್ ಸಲ್ಲಿ ಅದು ನಮಗೆ ಗೊತ್ತಿಲ್ಲ. ಅವ್ರಿಗೆ ಯಾವ ಥರ ಟ್ರೀಟ್ಮೆಂಟ್ ನಡೀತಾ ಇರುತ್ತಲ್ಲ ಒಳಗಡೆ?
ಸರ್ ಯಾರೇ ಪ್ರತಿಯೊಬ್ಬ ಹೋದ್ರೂ ಅಬ್ಸರ್ವೇಷನ್ ಸೆಲ್ ಅಂತ ಇರುತ್ತೆ ಸರ್, ಅಂಥದ್ದೇನಿಲ್ಲ ಸರ್. ನಾವು ಅಲ್ಲೇ ಇದ್ದಿದ್ದು. ಫಸ್ಟ್ ಅಲ್ಲಿ ಹೋದಾಗ ಒಂದು 3 ಡೇಸ್ 4 ಡೇಸ್ ಹಾಕ್ತಾರೆ ಸರ್. ಅಲ್ಲಾದಮೇಲೆ ಎಲ್ಲ ನಮಗೆ ಚೆಕಪ್ ಎಲ್ಲ ಮಾಡಿಬಿಟ್ಟು ಸೈನ್ ಮಾಡಿಸ್ಕೊಂಡು ಮಾಮೂಲಿ ಇದು ಕಡೆ ಹಾಕ್ತಾರೆ ಅಷ್ಟೇ. ಅಲ್ಲೇನು ಅಂಥದ್ದೇನಿಲ್ಲ ಸರ್. ಜನರಲ್ಲಾಗಿ ಸೆಲ್ಲು ಅಂಥದ್ದು ಏನು ನರಕ ಏನಿಲ್ಲ ಸರ್, ಕಾಮನ್ ಆಗಿರ್ಬೋದು. ಒಳಗಡೆ ಒಂದು ಇವಾಗ Darshan ಅವ್ರ ವಿಚಾರಕ್ಕೆ ಬಂತು ಅಂತಂದರೆ ಅವರು ಒಬ್ಬ ಚಾಲೆಂಜಿಂಗ್ ಸ್ಟಾರ್ ಅಲ್ವಾ ಸರ್, ಹೀರೋ. ಅವ್ರ ಉದ್ದೇಶನೇ ಬೇರೆ ಅಲ್ವಾ ಸರ್. ಯಾಕಂದರೆ ಅವ್ರಿಗೆ ಇಂಟೆನ್ಷನ್ ಇರುತ್ತೆ, ನಾನು ಜೈಲಲ್ಲಿದ್ದೀನಿ ಜೈಲಲ್ಲಿದ್ದೀನಿ ಅಂತ ಕೊರಗ್ತಾರೆ ಸರ್ ಅವರು. ಇವತ್ತಿಲ್ಲ ನಾಳೆ ಹೊರಗಡೆ ಬರಬೇಕು ಅಂತ ಆಗುತ್ತೆ ಸರ್, ಲೇಟ್ ಆಗುತ್ತೆ, ಅವ್ರಿಗೂ ಬೇಲಾಗುತ್ತೆ ಸರ್.
ಹೀರೋ ಒಬ್ಬ ಕೊರಗ್ತಾ ಇರ್ತಾರೆ, ಕಾಮನ್ ಮ್ಯಾನ್. ನೀವು ಯಾವತ್ತೂ ಕೊರಗಿಲ್ವಾ? ನಾನು ಒಬ್ಬ ಕಾಮನ್ ಮ್ಯಾನು, ನಾನು ಹೊರಗಡೆ ಹೋಗ್ಬೇಕಂದ್ರೆ ಇವತ್ತು?
ಸರ್ ನಾವು ಕೊರಗಿರೋದಕ್ಕೆ ನಾನು ಹೇಳ್ತಿರೋದು ಸರ್ ಅಲ್ಲಿ. ಯಾಕಂದರೆ ನೀವು ಹೇಳ್ತೀರಾ, ಏ ಅವರು ಸಖತ್ತಾಗಿದ್ದಾರೆ, ಯಾರೋ ಒಬ್ರು ಸರ್, ಇವ್ರ ಹೆಸರು ಹೇಳೋದು ಬೇಡ, ಇವರು ಕಿಂಗ್ ಮೇಕರು, ಇವರು ಇಲ್ಲಿ ರಾಜಕೀಯ ವ್ಯಕ್ತಿ ಸಖತ್ತಾಗಿದ್ದಾರೆ, ಈ ವ್ಯಕ್ತಿ ಒಬ್ಬ ಬಿಸ್ನೆಸ್ ಮ್ಯಾನು ಸಖತ್ತಾಗಿದ್ದಾರೆ, ಈ ವ್ಯಕ್ತಿ ಒಬ್ಬ ನಟ ಸೂಪರ್ ಆಗಿದ್ದಾರೆ, ಸಖತ್ತಾಗಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ ಸರ್. ಯಾರೂ ಚೆನ್ನಾಗಿರಲ್ಲ ಸರ್ ಅಲ್ಲಿ. ವೀಕ್ ಇರುತ್ತೆ ಸರ್ ಆ ನರಕ ಅನ್ನೋದು. ಆ ಒಂದು ಟೆನ್ಷನ್ಗೆ ಒಂದು ಟೈಮ್ ಆದರೂ ನೋವು ಕಾಣುತ್ತೆ ಅದು. ನಾನು ಜೈಲಲ್ಲಿದ್ದೀನಿ, ಓ ನನಗೆ ಹೆಂಡ್ತಿ ಮನೆ ಮಠ ಹೊರಗಡೆ ಇದೆ, ನಾನು ನಾಲ್ಕು ಗೋಡೆ ಮಧ್ಯದಲ್ಲಿದ್ದೀನಿ, ಅವ್ರು ಬಿರಿಯಾನಿ ತಿನ್ನಲಿ ಸರ್, ಖುಷಿಗೆ ಏನು ಬೇಕಾದ್ರೆ ಬಾದಾಮಿ ಹಾಲು ಕುಡೀಲಿ, ನಗ್ನಗ್ತಾ ಕಾಲ ಕಳೀಲಿ. ಆ ಟೆನ್ಷನ್ ಬಂದೋದಾಗ ಒಳಗಡೆ ಕುಗ್ಗೋದು ಯಾರಿಗೂ ಗೊತ್ತಾಗಲ್ಲ ಸರ್. ನಿಜವಾಗ್ಲೂ ನರಕನೇ ಸರ್ ಅದು.
ಈಗ ನೀವು ಹೇಳಿದ್ರಿ ಫ್ರೀ ಟೈಮಲ್ಲಿ ಒಂದು ಈ ಜೈಲದ ಮೇಲೆ ಒಂದು ಮಹಿಳಾ ಕೈದಿ ಇರ್ತಾರೆ, ಒಬ್ಬ ಪುರುಷ ಕೈದಿಗಳು ಇರ್ತಾರೆ. ಈ ಕ್ಯಾಶುವಲ್ ಆಗಿ ಅವರು ಅವ್ರ ಬಗ್ಗೆ ಇವ್ರ ಬಗ್ಗೆ ಇರ್ಬೋದೇನೋ ನಾನು ನೋಡಿದ ಒಳಗಡೆ. ಮಹಿಳಾ ಕೈದಿನ ಪುರುಷ ಕೈದಿ ಭೇಟಿ ಮಾಡ್ಬೋದಾ ಒಳಗಡೆ?
ಇಲ್ಲ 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 ಸರ್, ಖಂಡಿತವಾಗಿ ಆಗಲ್ಲ. ಮಹಿಳಾ ಕೈದಿಗಳ ಸೆಲ್ಲೇ ಬೇರೆ ಸರ್ ಅದು. ಇವರು ಜೆಂಟ್ಸು, ಇವ್ರ ಸೆಲ್ಲೇ ಬೇರೆ ಅದು. ಅವ್ರನ್ನ ನಾವು ಮಾತಾಡ್ಸೋಕ್ಕೂ ಆಗಲ್ಲ, ಅವ್ರು ನೋಡೋಕ್ಕೂ ಆಗಲ್ಲ. ಅವ್ರದ್ದು ಅವ್ರ ಲೈನೇ ಬೇರೆ ಸರ್ ಅವ್ರದ್ದು. ಅವ್ರು ಅಕಸ್ಮಾತ್ ಏನಾದರೂ ಆಸ್ಪತ್ರೆಗೆ ಕರ್ಕೊಂಬಂದಾಗ ಓ ಮಹಿಳಾ ಕೈದಿ ಅಂತ ನೋಡ್ಬೋದು ಅಷ್ಟೇ ವಿನಃ ಅವ್ರನ್ನ ನಾವು ನೋಡೋಕ್ಕೆ ಆಗಲ್ಲ. ಅವ್ರಿಗೂ ನಮಗೂ ಈ ಪುರುಷ ಕೈದಿಗಳಿಗೂ ಮತ್ತು ಮಹಿಳಾ ಕೈದಿಗಳಿಗೂ ಟಚ್ಚೇ ಇಲ್ಲ ಸರ್. ಅವ್ರು ಯಾವ ಸೆಲ್ಲೋ ಗೊತ್ತಿಲ್ಲ ಅದು.
ಸಪೋಸ್ ನೀವು ಹೇಳಿದಾಗೆ ದೊಡ್ಡ ದೊಡ್ಡ ರೌಡಿಗಳು, ದೊಡ್ಡ ದೊಡ್ಡ ಇವರು, ಉದಾಹರಣೆ ಈಗ Darshan ನನ್ನ ವಿಚಾರ ತಕೊಂಡ್ರೆ ಅವ್ರ ಥರನೇ ಅವ್ರಿಗೆ ಯಾರೋ ಈಗ ನನ್ನ ಅವ್ರ ಅಭಿಮಾನಿಗಳು ಜೈಲೊಳಗಡೆ ಕೈದಿಯಾಗಿರ್ಬೋದು. ಅವ್ರ ವಿಚಾರ ತಗೊಳ್ಳೋದಕ್ಕೆ Darshan ಆ ಥರ ಕೈದಿಗಳನ್ನ ಭೇಟಿ ಮಾಡ್ಬೋದಾ?
ಇಲ್ಲ ಸರ್, ಅಲ್ಲಿ ಇವಾಗ ಸ್ಟ್ರಿಕ್ಟ್ ಆಗಿದೆಯಲ್ಲ ಸರ್. ಇಷ್ಟು ದಿನವರೆಗೂ ಬಿಫೋರು ಮಾಡ್ಬೋದಾಗಿತ್ತು, ಇವಾಗ ಮೊನ್ನೆ ಸ್ಟ್ರಿಕ್ಟ್ ಆದಾಗಿಂದ ಸ್ವಲ್ಪ ತುಂಬ ಅಬ್ಸರ್ವೇಷನಲ್ಲಿ ಇಟ್ಟವ್ರೆ ಅವ್ರನ್ನ. Darshan ಅವ್ರನ್ನ ಯಾರೂ ಅಷ್ಟು ಸುಲಭವಾಗಿ ಭೇಟಿ ಆಗೋಕ್ಕಾಗಲ್ಲ. ಅವ್ರ ಸೆಲ್ಲೇ ಬೇರೆ ರೀತಿ ಇದೆ ಸರ್. ಆ ಲೈನ್ಗೆ ಅವರು 4 ಮೆಂಬರ್ ಇರ್ತಾರೆ. ಆಮೇಲೆ ರಾತ್ರಿ ಒಂದು 3 ಜನ ಅಲ್ಲೇ ಮಲಗ್ತಾರೆ ಸರ್. ಇವರು ಪೊಲೀಸು ಯಾರು ಇವರು ಅವ್ರನ್ನ ನೋಡ್ಕೋತಾರಲ್ಲ ಸರ್, ಗಾರ್ಡು, ಅವರಲ್ಲೇ ಮಲಗ್ತಾರೆ. 24 ಅವರ್ಸು ಕಣ್ಗಾವಲು ಸರ್, ಅದು ಫುಲ್ಲು ಫೆಸಿಲಿಟಿ
ಈಗ ನೀವು ಕಂಡಂತೆ ಜೈಲು ಕಾಮನ್ ಮ್ಯಾನ್ಗೂ VIP ಮ್ಯಾನ್ಗೂ ತುಂಬಾ ಡಿಫ್ರೆಂಟ್ ಅಂತ ಹೇಳಿದ್ರೆ, ಕೊನೆ ಅಂತಲ್ಲ, VIP ಅಂತ ವ್ಯಕ್ತಿಗಳಿಗೆ ಅಲ್ಲಿ ದುಡ್ಡಿದ್ರೆ ಚೆನ್ನಾಗಿ ಬದುಕ್ಬೋದು ಅನ್ನೋ ವ್ಯಕ್ತಿಗೆ ಪ್ರಪಂಚ ಹೊರಗಡೆ ಬಂದ್ರೆ ಅವ್ನು ಅಲ್ಲೇ ಇದ್ರೆ ಬೆಟರು. ಯಾಕಂದ್ರೆ ನಾನು ಫೋನ್ಪೇನೇ ಸಿಗುತ್ತೆ, ನನಗೆ ಬೀಡಿ ಸಿಗುತ್ತೆ, ಗಾಂಜಾ ಸಿಗುತ್ತೆ, ಎಲ್ಲ ಊಟ ಒಳ್ಳೆ ನನಗೆ ಬೇಕಾಗಿದ್ದ ಊಟ ಎಲ್ಲ ಸಿಗುತ್ತೆ ಅನ್ನೋ ವ್ಯಕ್ತಿ ಹೊರಗಡೆ ಹಪ್ತಾ ವಸೂಲಿ ಮಾಡ್ಕೊಂಡು ಹೊರಗಡೆ ಸಂಪರ್ಕ ಇಟ್ಕೊಂಡು ಫೋನ್ಪೇಲಿ ಫೋನಲ್ಲೇ ಜೀವನ ಮಾಡ್ಬೋದಾ ಜೈಲೊಳಗಡೆ?
ಮಾಡ್ತಾರೆ ಸರ್. ಕೆಲವರು ಹೊರಗಡೆನ ಹಪ್ತಾ ವಸೂಲಿ ಮಾಡಿಕೊಂಡು ಒಳಗಡೆ ರಾಜಾರೋಷವಾಗಿ ಬದುಕ್ತಾ ಇದ್ದಾರೆ. ಆದರೆ ಏನೇ ಬದುಕಿದ್ರು ಜೈಲೇ ಅಲ್ವಾ ಸರ್ ಅದು. ಕೆಲವ್ರಿಗೆ ಆಸೆ ಇರುತ್ತೆ ಸರ್ ಹೊರಗಡೆ ಬರಬೇಕು ಅಂತ, ಕೆಲವರಿಗೆ ಆಸೆ ಇರಲ್ಲ. ಯಾಕಂದರೆ ಅವ್ರಿಗೆ ಈ ಟೈಮಲ್ಲೇ ಬೇಲಾಗುತ್ತೆ, ಈ ಟೈಮಲ್ಲೇ ನಾವು ಅಪ್ಲೈ ಮಾಡಬೇಕು, ಈ ಟೈಮಲ್ಲೇ ನನಗೆ ಈ ರೀತಿ ಶಿಕ್ಷೆ ಆಗುತ್ತೆ, ಈ ಟೈಮಲ್ಲೇ ನಾವು ಒಳಗಡೆ ಹೋದರೆ ಅಂತ ಪ್ರತಿಯೊಂದು ಟ್ಯಾಲಿ ಮಾಡ್ತಾರೆ ಸರ್ ಕೈದಿಗಳು, ವಿಚಾರಣೆ ದಿನ ಕೈದಿಗಳಾಗಿರ್ಬೋದು ಎಲ್ಲ. ಯಾಕಂದರೆ ಅಲ್ಲಿ ಹೋಗ್ತಾ ಹೋಗ್ತಾ ಅಲ್ಲಿ ಒಳಗಡೆ ಇದ್ದವರು ತುಂಬ ಯೋಚನೆ ಮಾಡೋದು ಜಾಸ್ತಿ. ಯಾಕಂದರೆ ವಿಧ ವಿಧವಾದ ಕೈದಿಗಳು ಬಂದಿರ್ತಾರಲ್ಲ ಸರ್, ಸಪೋರ್ಟ್ ಕೊಡ್ತಾರೆ. ಈ ಕೇಸ್ನ ಹಿಂಗೆ ಮಾಡು, ಈ ಕೇಸ್ನ ಹಿಂಗೆ ಮಾಡು, ಈ ಕೇಸ್ ಇದು ಇದೇ ಟೈಮಲ್ಲೇ ಬೇಲ್ ಸಿಗುತ್ತೆ, ಈ ಕೇಸ್ಗೆ ಬೇಲ್ ಸಿಗಲ್ಲ, ಇದು ಅಟ್ರಾಸಿಟಿ ಕೇಸಾ, ಇದು ಹುಡುಗಿ ಕೇಸಾ, ಓ ಇದು ಹಿಂಗಾಗಿದೆಯಾ, ಇದು ಕಳ್ತನ ಕೇಸಾ, ಪ್ರತಿಯೊಂದನ್ನು ಟೀಚ್ ಮಾಡ್ತಾರೆ ಸರ್ ಅಲ್ಲಿ. ನಾವು ಹೊರಗಡೆ ನೋಡೋದ್ಕಿಂತ ಒಳಗಡೆ ನೋಡೋದೇ ಒಂಥರ ವಿಚಿತ್ರ.
ಸರಿ, ನೀವು ಹೇಳ್ದಂಗೆ ಈಗ ಒಬ್ಬ ನೀವು ಯಾವುದೋ ನಾವಿದ್ದಂಗೆ ಯಾರೋ ಒಬ್ಬ ಯಾರೋ ರೌಡಿಗಳಿದ್ರು ಅಂತ ಹೇಳಿದ್ರೆ, ಆ ಥರ ರೌಡಿಗಳನ್ನ ಒಬ್ಬ ರಾಜಕಾರಣಿಯಾಗಿ ಒಬ್ಬ ರಾಜಕಾರಣಿ ಆಗಿರ್ಬೋದು, ಸಿನಿಮಾ ನಟ ನಟಿಯ ಯಾರಾಗಿರ್ಬೋದು, ಒಳಗಡೆ ಜೈಲು ಹೋದ್ಮೇಲೆ, ಕೈದಿ ಆದಮೇಲೆ, ಅಪರಾಧಿ ಸ್ಥಾನದಲ್ಲಿ ಆದಮೇಲೆ ಆ ಥರ ರೌಡಿಗಳನ್ನ ಸಂಪರ್ಕ ಮಾಡ್ಬೋದಾ ಬಳ್ಳಾರಿ ಜೈಲಲ್ಲಿ?
ಅದು ಕಾಮನ್ ಆಗಿದ್ದರೆ ಮಾಡ್ಬೋದು ಸರ್, ಹೊರಗಡೆ ವಿಷಯ ಆದಮೇಲೆ ಮಾಡೋದು ಕಷ್ಟ. ಎಲ್ಲ ಚಾನಲಲ್ಲಿ ತೋರಿಸ್ಬಿಡ್ತಾರಲ್ಲ ಸರ್, ಹಿಂಗಾಗಿದೆ ಹಂಗಾಗಿದೆ ಅಂದಾಗ ಸ್ವಲ್ಪ ಸ್ಟ್ರಿಕ್ಟ್ ಮಾಡಿಬಿಡ್ತಾರೆ ಸರ್. ಇವಾಗ ಸ್ಟ್ರಿಕ್ಟ್ ಅಂದರೆ ಗೊತ್ತಿರ್ಬೇಕು ನಿಮಗೆ, ತುಂಬ ಸ್ಟ್ರಿಕ್ಟ್ ಅಂದರೆ ಸ್ಟ್ರಿಕ್ಟ್ ಮಾಡಿಬಿಡ್ತಾರೆ. ಅಲ್ಲಿ ಒಂದೊಂದು ಟೈಮಲ್ಲಿ ಬೀಡಿನೂ ಸಿಗಲ್ಲ, ಮಾಮೂಲಿ ಟೀನೂ ಸಿಗಲ್ಲ. ಅಷ್ಟು ಒಬ್ಬರು ಜಡ್ಜ್ ಬಂದ್ರೂ ಆ ಟೀ ಅಂಗಡಿ ಬಂದ್ ಮಾಡಿಬಿಡ್ತಾರೆ. ಅದೇ ಬೇಕ್ರಿ ಅಂತೀರಲ್ಲ ಸರ್ ನೀವು, ನಾವು ಟೀ ಅಂಗಡಿ ಅಂತೀವಿ ಅಷ್ಟೇ. ಬೇಕ್ರಿ ಅಂತಂದರೆ ಹೊರಗಡೆ ಬೇಕ್ರಿ ಬೇರೆ, ಒಳಗಡೆ ಟೀ ಅಂಗಡಿ ಬೇರೆ, ಅದನ್ನು ಬಂದ್ ಮಾಡಿಬಿಡ್ತಾರೆ ಸರ್. ಜಡ್ಜಿಗೆ ಅಷ್ಟು ಮರ್ಯಾದೆ ಇದೆ ಅಲ್ಲಿ. ಜನರಲಾಗಿ ಮಾಡ್ಬೋದು ಸರ್, ಬಟ್ ಇವಾಗ ಸ್ಟ್ರಿಕ್ಟ್ ಮಾಡಿಬಿಟ್ಟಿದ್ದಾರೆ, ಮಾಡೋಕ್ಕಾಗಲ್ಲ ಸರ್ ಇವಾಗ.
ಈಗ ಜಡ್ಜ್ ಅವ್ರು ಆ ಥರ ಪರಿಶೀಲನೆ ಮಾಡಕ್ಕೆ ಬಂದಾಗ ಅವರನ್ನು ಅವ್ರ ಕಣ್ಮುಂದೆ ನೀವು ಕಂಡಂತೆ ಅವ್ರ ಕಣ್ಮುಂದೆ ಫೋನ್ ಸಿಗೋದು, ಬಿಡಿ ಸಿಗೋದು, ಆ ಥರ ಏನೋ ಆಗಿತ್ತ ಅಲ್ಲಿ?
ಇಲ್ಲ ಸರ್, ಜಡ್ಜವರು ಬಂದಾಗ ಅಂಥದ್ದೇನೂ ಆಗಿಲ್ಲ. ಬಟ್ ಪರಿಶೀಲನೆ ಯಾವ ರೀತಿ ಮಾಡ್ತಾರೆ ಅಂತಂದರೆ ಊಟದ ಬಗ್ಗೆ ನೋಡ್ತಾರೆ, ಊಟ ಒಳ್ಳೆ ರೀತಿ ಕೊಡಿ, ಮತ್ತು ಯಾರಾದರೂ ತಮ್ಮ ಅನಿಸಿಕೆಗಳಿದ್ದರೆ ಹೇಳ್ಕೊಬೋದು. ಇವಾಗ 14 ವರ್ಷ 15 ವರ್ಷ ಶಿಕ್ಷೆ ಆಗಿರುತ್ತಲ್ಲ ಸರ್, ನಾನು ಹೊರಗಡೆ ಹೋಗ್ಬೇಕಂತ ಇದ್ದೀನಿ ಸರ್, ನಂದೇನಾದ್ರು ನೋಡಿ ಅಂತ ಇದು ಮಾಡ್ತಾರೆ. ಆಮೇಲೆ ಬಳ್ಳಾರಿ ಜೈಲಿನ ಒಂದ್ಸಲ ಆ ಜೈಲೊಳಗಡೆ ಎಲ್ಲ ಪರಿಶೀಲನೆ ಮಾಡ್ತಾರೆ ಸರ್. ಆವಾಗ ವಾತಾವರಣನೇ ಚೇಂಜ್ ಆಗುತ್ತೆ. ಯಾಕಂದರೆ ಜಡ್ಜ್ ಬಂದಿರೋದಲ್ವ, ವಾತಾವರಣ ಚೇಂಜ್ ಅಂತಂದರೆ ಟೋಟಲಿ ಜೈಲು ಇದ್ದಂಗೆ ಇರುತ್ತೆ. ಜಡ್ಜ್ ಬಂದು ಹೋದ್ಮೇಲೆ ಮತ್ತೆ ಆವಾಗಿನ ಜೈಲು ಅದೇ ಟೀ ಅಂಗಡಿ ಓಪನ್ ಇರುತ್ತೆ, ಕಾಮನ್ನು ಬೇಕಾಗಿರುತ್ತಲ್ಲ ಸರ್ ಕೈದಿಗಳಿಗೆ.
ಹಾಸ್ಟೆಲ್ ಥರ ಒಂಥರ ಏನೋ ಕಾಲೇಜಲ್ಲಿ ಹಾಸ್ಟೆಲ್ ಥರ ಆಗುತ್ತೆ. ಅಲ್ಲಿಗೆಲ್ಲ CCTVಗಳು
ಇದ್ದಾವೆ ಸರ್, CCTV ಎಲ್ಲ ಇದ್ದಾವೆ. ಬಟ್ ಅದು ಪರಿಶೀಲನೆ ಯಾರು ಇದೆ ಸರ್, ಅದೆಲ್ಲ ಮಾಡ್ತಾರೆ.
ಅದನ್ನ ಯಾರು ಪರಿಶೀಲನೆ ಮಾಡ್ತಾರೆ? ಯಾರು
ಅದಕ್ಕೊಂದು ಆಫೀಸ್ ಇದೆ, ಅದೆಲ್ಲ 24 ಅವರ್ಸ್ ನೋಡ್ತಿರ್ತಾರೆ. ಬಟ್ ಏನಂತಂದರೆ ಒಳಗಡೆ ಹಾಕಿದ ಮೇಲೆ ಹೊರಗಡೆ ಏನು ನಡೀತೈತೆ ಏನು ಎಲ್ಲ ಅಂತ CCTVಯಲ್ಲಿ ನೋಡ್ತಿರ್ತಾರೆ ಸರ್. ಬಟ್ ಹಿಂದ್ಗಡೆಯಿಂದ ಇದು ಗೋಡೆ ಹಾಕಿ ಆರಿ ಹಾಕ್ತಾರಂತೆ ಸರ್, ಅದೇನೋ ಗೊತ್ತಿಲ್ಲ ನಮಗಂತೂ. ಈ ಗಾಂಜಾ ಇದೇನೋ ನಾವು ಪೇಪರಲ್ಲಿ ನೋಡಿದ್ದೀವಿ, ಬೆಟ್ಟದ ಮೇಲಿಂದ ಹಾಕ್ತಾರಂತೆ ಸರ್.
ಏನ್ ಹಾಕ್ತಾರೆ ಅಂತ ಗಾಂಜಾ?
ಅದೆಲ್ಲ ಸೀಜ್ ಮಾಡ್ತಾರೆ ಕೆಲವು ಟೈಮಲ್ಲಿ, ಪಕ್ಕದಾಗೆ ಬೆಟ್ಟ ಇದೆ, ಅಲ್ಲೆಲ್ಲ ಹಾಕ್ತಾರಂತೆ. ಅವ್ರನ್ನೆಲ್ಲ ಹಿಡ್ದಿದ್ದಾರೆ ಸರ್, ಪೊಲೀಸ್ನವ್ರು ಹಿಡ್ದಿದ್ದಾರೆ.
ಈಗ ಉದಾಹರಣೆ ನೀವು ಹೇಳಿದ್ರಿ, ಆ ಬೆಟ್ಟದ ಮೇಲೆ ಇರೋ ಗಾಂಜಾ ಹಾಕ್ಬಿಡ್ತಾರೆ ಅಂತ. ಆ ಗಾಂಜಾ ಯಾರಿಗ್ ಹಾಕ್ತಾರೆ?
ಅದು ಅದು ಮಾಹಿತಿ
ಉದಾಹರಣೆ ಈಗ ಅವರ ನೀವು ಇರ್ತೀರ ಅಂತ ಹೇಳಿ, ನಿಮ್ಮ ಯಾರು ಒಬ್ರು ಸುಮಾರು ಜನ ಇರ್ತಾರೆ, ಅವ್ರು ಹಾಕಿದ ಗಾಂಜಾ ನೀವು ತಗೊಳಕ್ಕಾಗಲ್ಲ, ಬೇರೆಯವ್ರು ತಗೊಳಕ್ಕಾಗಲ್ಲ, ಯಾರಿಗೋಸ್ಕರ ಹಾಕಿರ್ತಾರೆ, ಯಾರು?
ಅದೇ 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 ಸರ್ ನಿಗೂಢ ಅನ್ನೋದು ಅದೇ. ಅದನ್ನು ನಾವು ತಿಳ್ಕೋಬೇಕು ಅಂತ ನಾವೊಬ್ಬ ಕೈದಿಯಾಗಿ ಹೋಗಿರ್ತೀವಲ್ಲ ಸರ್, ಅಷ್ಟು ಮಾತ್ರ ಮಾಹಿತಿ ಗೊತ್ತಷ್ಟೇ. ಯಾರು ತಗೋತಾರೆ, ಏನು ಮಾಡ್ತಾರೆ, ಜೈಲು ಹೆಂಗೆ ನಡೀತೈತೆ, ರಾತ್ರಿ ಏನು ನಡೀತೈತೆ, ಒಳಗಡೆ ಏನೆಲ್ಲ ನಡೀತೈತೆ ಅನ್ನೋದು ಗೊತ್ತಿಲ್ಲ. ನಾವು ಹೊರಗಡೆ ಬಿಟ್ಟಾಗ ಮಾತ್ರ ನಾವು ಹೇಳ್ಬೋದು, ಈ ಟೈಮಲ್ಲಿ ಬಿಟ್ಟರು ಈ ಜೈಲು ಹಿಂಗೆ ಇದೆ. ನಮ್ಮ ಸೆಲ್ ಒಳಗಡೆ ಹೋದಾಗ ಹೊರಗಡೆ ಏನಿದೆ ಅನ್ನೋದು ನಮ್ಗೆ ಗೊತ್ತಿಲ್ವಲ್ಲ ಸರ್.
ಈಗ ಉದಾಹರಣೆ ಈಗ ನೀವು ಹೇಳ್ದಂತೆಯೇ ಒಬ್ಬ ರೌಡಿನೋ ಒಬ್ಬ ಕೊಲೆನೋ ಒಂದು ಏನೋ ಮಾಡಿ ಒಬ್ಬ ಜೈಲಿಗೆ ಹೋಗಿ ಸಜಾ ಆಗ್ತಾ ಹೋಗ್ತಾನೆ, ಅಪರಾಧ ಸ್ಥಾನ ಇರ್ತಾನೆ. ಆ ವ್ಯಕ್ತಿಗೆ ಮನ ಪರಿವರ್ತನೆ ಆಗ್ತಾ ಇರುತ್ತಾ? ಈಗ ಉದಾಹರಣೆ ನಿಮ್ಮ ಇದನ್ನ ಲೆಕ್ಕಾಚಾರ ತಗೊಂಡ್ರೆ ನನಗೆ ಏನೋ ನನ್ನ ಸ್ವಾಭಿಮಾನದಕ್ಕೆಗೋ ನನ್ನ ಏನೋ ಏನೋ ಇದು ತಕ್ಕನಾಗೆ ನಾನು ಏನೋ ಒಬ್ಬಂಗೆ ಈ ಥರ ಮಾಡಿದೆ, ನಾನು ಹೊರಗಡೆ ಹೋದ್ರೆ ಹಿಂಗೆ ಅನುಭವಿಸ್ತೇನೆ, ಆ ಥರ ಕೊರಗ್ತಾ ಇರುತ್ತಾ?
ಖಂಡಿತ ಆಗುತ್ತೆ ಸರ್, ಮನ ಪರಿವರ್ತನೆ ಆಗುತ್ತೆ. ಅವರು ಯೋಚನೆ ಮಾಡ್ತಿರ್ತಾರೆ. ಕೆಲವರು ಧೈರ್ಯ ಕೊಡ್ತಾರೆ ಸರ್ ಅಲ್ಲಿ, ತಲೆ ಕೆಡಿಸ್ಕೋಬೇಡ, ನಿನಗೆ 14 ವರ್ಷ ಸಜೆ ಆಗಿದೆಯಾ, ಏನದು ಲೈಫ್ ಆಗಿದೆಯಾ, ನಿನಗೆ ಪೆರೋಲ್ ಇದೆ, ಆಮೇಲೆ ನೀನು ಹೊರಗಡೆ ಹೋಗಿ ಬರ್ಬೋದು, ಒಳ್ಳೆ ರೀತಿಲಿರು, 14 ವರ್ಷ ಆದಮೇಲೆ ಬಿಟ್ಬಿಡ್ತಾರೆ, ನಿನಗೆ ಇಲ್ಲಿ ಜೈಲರು ಏನು ಹೇಳ್ತಾರೋ ಆ ಒಳ್ಳೆ ಕೆಲಸಗಳು ಮಾಡ್ತಿರೋ, ಒಳಗಡೆ ಯಾವ ಕೆಲಸನೂ ಕೆಟ್ಟ ಕೆಲಸ ಮಾಡೋಕೆ ಹೋಗ್ಬೇಡ. ಆಲ್ರೆಡಿ ಶಿಕ್ಷೆ ಆಗೋದು ಅಂತಂದರೆ ಪಕ್ಕ ಅವನು ಆ ಕೆಲಸ ಮಾಡಿದ್ದಾನೆ ಅಂದರೆ ಶಿಕ್ಷೆ ಆಗುತ್ತೆ ಸರ್ ಅವ್ರಿಗೆ. ಆ ವ್ಯಕ್ತಿಗೆ ಸಜೆ ಆದಮೇಲೆ ಅವನು ಮನ ಪರಿವರ್ತನೆ ಆಗ್ತಾನೆ ಸರ್, ನಾನು ಇರೋಷ್ಟು ದಿನ ಆದರೂ ಚೆನ್ನಾಗಿರಬೇಕು ಅಂತ. ಆ ಒಂದೊಂದು ದಿನನೂ ಪಾಠ ಕಲಿತಾನೆ ಸರ್ ಅಲ್ಲಿ ಜೈಲಲ್ಲಿ. ಇನ್ನೊಬ್ರಿಗೂ ಪಾಠ ಹೇಳ್ತಾನೆ ಅವನು ಎಲ್ಲ ಆದಮೇಲೆ. ಒಂದು 10 ವರ್ಷ ಹೊಡೆದ್ಬಿಟ್ಟಿರ್ತಾನೆ ಅಂದ್ಕೊಳ್ಳಿ ಜೈಲು, ಅಲ್ಲಿ ಜೈಲಲ್ಲಿ ಹೇಳೋದು 10 ವರ್ಷ ಹೊಡೆದಿದ್ದೀನಿ ಅಂತ, ಇನ್ನೊಂದು 4 ವರ್ಷ ಇರುತ್ತೆ, ಒಳ್ಳೆ ರೀತಿಲಿ ಬದುಕ್ತಾನೆ ಸರ್. ಯಾವ ರೀತಿ ಒಳ್ಳೆ ರೀತಿಲಿ ಬದುಕ್ತಾನೆ ಅಂತಂದರೆ, ಈ ವ್ಯಕ್ತಿ ಕೊಲೆ ಮಾಡಿ ಬಂದಿದ್ದಾನೆ, ಈ ವ್ಯಕ್ತಿ 2 ಮರ್ಡರ್ ಮಾಡಿ ಬಂದಿದ್ದಾನೆ, ಈ ವ್ಯಕ್ತಿ ಆ ಕೆಲಸ ಮಾಡಿದ್ದಾನೆ ಅಂದರೆ ಯಾರೂ ನಂಬೋದೇ ಇಲ್ಲ. ಆ ರೀತಿ ಮನ ಪರಿವರ್ತನೆ ಆಗ್ತಾನೆ ಸರ್.
ವಿಚಾರಣಾ ಕೈದಿಗೆ ಇದೇ ಥರ ಬಟ್ಟೆ ಇದೇ ಥರ ಇರಬೇಕು ಅನ್ನೋದೇನು ಒಳಗಡೆ ಅವ್ರ ಇಷ್ಟ ಬಂದಂಗೆ ಇರ್ಬೋದು.
ಏನಿಲ್ಲ ಸರ್, ಏನಿಲ್ಲ. ಜನರಲ್ ಆಗಿ ಅವರು ಮಾಮೂಲಿ ಇಷ್ಟ ಬಂದಾಗ ಇರ್ಬೋದು, ಕಾಮನ್ ಆಗಿರ್ಬೋದು. ವಿಚಾರಣೆ ದಿನ ಕೈದಿ ಅವ್ರಿಗೆ ಕೋರ್ಟು ನಡೀತಾ ಇರುತ್ತೆ, ವಿಚಾರಣೆ ನಡೀತಾ ಇರುತ್ತೆ. ಅವ್ರಿಗೆ ಬೇಲ್ ಆದಮೇಲೆ, ಶಿಕ್ಷೆ ಪ್ರಕಟ ಆದಮೇಲೆ ಅವ್ರಿಗೆ ಹೇಳ್ತಾರೆ. ಆವಾಗ ಶಿಕ್ಷೆ ಪ್ರಕಟ ಆದಮೇಲೆ ಅವ್ರಿಗೆ ಇಂಥ ಕೆಲಸ ಅಂತ ಒಪ್ಪಿಸ್ತಾರೆ ಜೈಲೊಳಗಡೆ. ಅವರು ವಿಧಿ ಇಲ್ಲ, 8 ವರ್ಷನೋ 10 ವರ್ಷ ಹೇಳೋದ್ನಲ್ಲ ಸರ್, ಅವಾಗ 15 ವರ್ಷ ಲೈಫ್ ಅಂತಾರೆ. ಲೈಫ್ ಅಂತಂದರೆ ಅವರು ಸಾಯೋವರೆಗೂ ಅಲ್ಲೇ ಇರಬೇಕು ಅಂತಾರೆ. ಒಳ್ಳೆ ರೀತಿ ಆಯಿತು ಅಂತಂದರೆ ಬಿಡುಗಡೆ ಮಾಡ್ತಾರೆ. ಆಮೇಲೆ ಈ ಪೆರೋಲೆಲ್ಲ ಇದ್ದಾವೆ, ಪೆರೋಲಲ್ಲಿ ಬಂದು ಹೊರಗಡೆ ಹೋಗ್ತಾರೆ, ಅಂಥವೆಲ್ಲ ಇರ್ತವೆ ಸರ್.
ನೀವು ಹೇಳಿದ ಈಗ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೆ ಅಂತ ಹೇಳಿದ್ರೆ, ನೀವು ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಲಾಟೆ ಮಾಡ್ಕೊಂಡು ಜೈಲಿಗೆ ಹೋಗ್ಬೇಕಾದ್ರೆ ನಿಮ್ಗೆ ಅನ್ನಿಸ್ತಾ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ನಾನು ಹಿಂಗಿದ್ದೀನಿ, ನಾನು ಮುಂದೆ ದಿನ ಏನೋ ನಂದೇ ಅಂತ ಕನ್ಸ್ಗಳಿದೆ, ನಾನು ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು ಅನ್ನೋ ನಿಮಗೆ ಯಾವ ಥರ ಅನಿಸಿತ್ತಾ?
ಸರ್ ಆ ಸಮಯಕ್ಕೆ ಏನೂ ಅನಿಸಲ್ಲ ಸರ್, ಆ ಸಮಯಕ್ಕೆ ಏನೂ ಅನಿಸಲ್ಲ, ಎಲ್ಲ ಆದಮೇಲೆ ಪಶ್ಚಾತ್ತಾಪ ಪಡೋದು. ಇವಾಗ ಒಬ್ಬ ವ್ಯಕ್ತಿ ನಡೀತಾ ಇರ್ತಾನೆ, ಎಡವಿ ಬಿದ್ದರೆ ತಾನೇ ನಾನು ಬಿದ್ದಿದ್ದೀನಿ ಅಂತ ಗೊತ್ತಾಗೋದು, ಛೇ ಬೀಳಬಾರ್ದಾಗಿತ್ತು ಅಂತ. ನನ್ನ ಜೀವನದಲ್ಲೂ ಹಂಗೆ ಆಗಿದ್ದು. ನಾನು ಒಂದು ಎರಡು ತಿಂಗಳು ಅಷ್ಟು ದಿನ ಜೈಲಲ್ಲಿ ಇದ್ನಲ್ಲ, ನಾನು ಅಷ್ಟೇ ಪಾಠ ಕಲ್ತಿದ್ದೀನಿ ಸರ್. ಮುಂದಿನ ದಿನಗಳಲ್ಲಿ ಜೈಲು ಸವಾಸನೇ ಬೇಡ ಅಂದ್ಕೋತೀನಿ. ಬೇರೆಯವ್ರಿಗೆ ಹೇಳೋದು ಅದನ್ನೇ, ತಪ್ಪು ಮಾಡಬಾರ್ದು, ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ. ಯಾರೋ ಒಬ್ಬ ವ್ಯಕ್ತಿ ನನಗೆ ಹೊಡೆದವನೇ ಅಂತ ಅಂದರೆ ನಾನು ಹೊಡಿಬೇಕು ಅಂತ ಇರುತ್ತೆ, ಆದರೆ ಆ ಜೈಲ್ದು ಯೋಚನೆ ಬರಲ್ಲ ಸರ್. ನನಗೆ ಹೊಡಿಬೇಕು ಅಂತ ಇರುತ್ತೆ, ಆದಮೇಲೆ ಜೈಲ್ಗೆ ಹೋದ್ಮೇಲೆ ಛೇ ತಪ್ಪು ಮಾಡಿಬಿಟ್ಟೆ ಅಂತ ಬರುತ್ತೆ. ಆದರೆ ಆ ದಿನ ಮತ್ತೆ ವಾಪಸ್ ಬರಲ್ವಲ್ಲ ಸರ್.
ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಬಂಧು ಬಳಗ ಆಗಿರ್ಬೋದು, ನಿಮ್ಮ ಸಹಪಾಠಿಗಳು ಯಾರು ನೀವು ಜೈಲಿಗೆ ಹೋದ್ಮೇಲೆ ಹೊರಗಡೆ ಇದ್ಕೊಂಡು ಈಗ ನೀವು ಭೇಟಿ ಮಾಡಿದ ತಕ್ಷಣ ನಿಮ್ಮನ್ನೇನೋ ಹೊರಗಡೆ ಬಿಂಬಿಸ್ತಾ ಇದ್ರಾ, ನಮ್ಮ ಅಣ್ಣ ಜೈಲಿಗೆ ಹೋಗಿದ್ದಾರೆ, ನಮ್ಮ ಏನೋ ಅವರು ಹೋಗಿದ್ದಾರೆ ಜೈಲಿಗೆ ಹೋಗಿದ್ದಾರೆ, ನಮ್ಮ ಅಣ್ಣನೋ ನಮ್ಮ ಮಾವನ ಯಾರೋ ಜೈಲಿಗೆ, ನಮ್ಮ ಹಸ್ಬೆಂಡ್ ಯಾರೋ ಜೈಲಿಗೆ ಹೋಗಿದ್ದಾರೆ ಅಂತ ನಿಮ್ಮನ್ನೇ ಬಿಂಬಿಸೋದು, ಹೊರಗಡೆ ನಾನು ಜೈಲಿಗೆ ಹೋಗಿದ್ರೆ ನನಗೇನು, ನಾವು ಹಂಗೆ ಮಾಡಿ ಜೈಲಿಗೆ ಹೋಗಿದ್ದೀವಿ, ನಿಮ್ಗೇನಾರ ಆಲೋಚನೆ ಆಯ್ತಾ?
ಇಲ್ಲ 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 ಸರ್, ಅಂಥದ್ದು ಒಂದು ವರ್ಗ ಇರುತ್ತೆ, ಅಂಥದ್ದೊಂದು ವರ್ಗ ಇರುತ್ತೆ.
ಹ್ಞೂ
ಅದು ಪೋಲಿ ಗ್ಯಾಂಗು.
ಹ್ಞೂ ಹ್ಞೂ
ಏ ನಮ್ಮ ಅಣ್ಣ ಜೈಲ್ಗೆ ಹೋಗೋನೆ, ನಮ್ಮ ಹುಡುಗ ಜೈಲ್ಗೆ ಹೋಗೋನೆ ಅಂತ ಅದು ಬಿಲ್ಡಪ್ ಕೊಟ್ಕೊಂಡು ಮಾಡ್ತಾರೆ.
ಹ್ಞೂ
ಬಟ್ ಜೈಲಿಗೆ ಹೋಗಿರೋರ ಕತೆ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ
ಅವರು ಜೈಲು ಹೊಡಿತಾ ಇರ್ತಾರಲ್ಲ ಸರ್, ಒಂದೊಂದು ದಿನ ಒಂದೊಂದು ವಾರ,
ನಿಮಗೆ ನೀವು ಹೇಳಿದ ಪೋಲಿ ಗ್ಯಾಂಗ್ ಅದ್ರ ಬಗ್ಗೆ ನಿಮ್ಗೆ ಹೆಂಗೆ ಅನಿಸ್ತಾ ಇರುತ್ತೆ? ಅದು ಹೊರಗಡೆ ಅಂತ ನೀವು ಹೇಳ್ತಾರೆ, ನಿಮ್ಮ ಮಿಸ್ಸಸ್ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮನೋ ಈ ಥರ ಮಾಡ್ತಾವ್ರೆ ಒಳಗಡೆ ಬಂದು ಈ ಥರ ನಿಮ್ಮ ಬಗ್ಗೆ ಎಲ್ಲ ಹೇಳ್ಕೊಂಡು ತಿರ್ಗಾಡ್ತಾವ್ರೆ ಅಂದಾಗ ನಿಮ್ಗೆ ಹೆಂಗೆ ಅನ್ನಿಸುತ್ತೆ ಆ ಟೈಮ್?
ಅದು ಅವ್ರಿಗೆ ಗೊತ್ತಾಗುತ್ತೆ ಸರ್. ನನ್ನ ಬಗ್ಗೆ ಯಾರು ಮಾತಾಡೋಲ್ಲ ಅಂದಾಗ ಅವ್ರ ಸರ್ಕಲ್ ಗೊತ್ತಿರುತ್ತಲ್ಲ ಸರ್ ಅವ್ರಿಗೆ. ನನಗೆ ಇಷ್ಟೇ ಜನ ಫ್ರೆಂಡ್ಸ್ ಇದ್ದಾರೆ, ನನಗೆ ಇಷ್ಟೇ ಜನ ಅಣ್ಣ ತಮ್ಮದಿದ್ದಾರೆ, ನನಗೆ ಇಷ್ಟೇ ಜನ ಫ್ಯಾಮಿಲಿ ಅಂತ ಗೊತ್ತಿರುತ್ತಲ್ಲ ಸರ್. ಅಂಥದ್ದು ಯಾವುದು ಹೊರಗಡೆ ನಡೆಯಲ್ಲ ಸರ್ ಅದು.
ನಿಮ್ಗೆ ಹತ್ರ ಯಾರ ಈಗ ನಿಮ್ಮ ಸ್ವಲ್ಪ ನಿಮ್ಮ ತಮ್ಮನ ನಿಮ್ಮ ಅಣ್ಣನ ನಿಮ್ಮನ್ನ ಭೇಟಿ ಮಾಡಿ ಬರ್ತಾರೆ ಒಳಗಡೆ ಜೈಲ್ ಹತ್ರ ನಿಮಗೆ ಭೇಟಿ ಮಾಡಿ ಹಿಂಗೆಲ್ಲ ಹೊರಗಡೆ ಇಟ್ಕೊಂಡು ನಿಮ್ಮ ಸ್ನೇಹಿತ ಒಬ್ಬ ಹಿಂಗೆ ಮಾಡ್ತಾ ಕೂತಾನ ಒಳಗಡೆ ಅಂತ ನಿಮ್ಗೆ ಹೇಳ್ತಾನೆ, ಆಗ ನಿಮ್ಗೆ ಹೆಂಗೆ ಅನಿಸುತ್ತೆ ಆ ಟೈಮಲ್ಲಿ?
ಅಂಥ ಟೈಮಲ್ಲಿ ಏನನ್ಸುತ್ತಂತಂದರೆ ಫೀಲ್ ಆಗುತ್ತೆ ಸರ್, ಬೇಡ ಅನಿಸುತ್ತೆ.
ಹ್ಞೂ
ಹೊರಗಡೆ ಧೈರ್ಯ ಕೊಟ್ಬಿಡ್ತಾರೆ ಸರ್ ಕೆಲವರು, ಒಳಗಡೆ ಬೇರೆ ರೀತಿ ಧೈರ್ಯ ಕೊಡ್ತಾರೆ.
ಹ್ಞೂ
ಆವಾಗ ನಾವು ಸ್ವಲ್ಪ ಬೇರೆ ರೀತಿಯೇ ನಡಿಬೇಕಾಗುತ್ತೆ. ಯಾಕಂದರೆ ನೀನು ಸ್ವಲ್ಪ ಧೈರ್ಯವಾಗಿರೋ ಮಗ, ಆಫ್ ಮರ್ಡ್ರ್ ಕೇಸು, ಮರ್ಡ್ರ್ ಕೇಸು ಅಂತ ಇದು ಕೊಡ್ತಾರೆ.
ನೀವು ಹೇಳಿದಂತೆ ನಾನು ಕಾಮಿಡಿ ಕಿಲಾಡಿಗಳು ತುಂಬ ಒಂದು ಸಿನಿಮಾದಲ್ಲಿ ಸುಮಾರು ಇದರಲ್ಲೆಲ್ಲ ಮಾಡಿದ್ದೀನಿ ಅಂತ ಹೇಳಿದ್ರಿ.
ನಾನು 2008ರಾಗೆ ಕಾಮಿಡಿ ಕಿಲಾಡಿ ಮಾಡಿದೆ ಸರ್.
ಈ
ಅನುಶ್ರೀ ಮೇಡಮ್ಮು ಮತ್ತು ನಮ್ಮ ಅಕುಲ್ ಬಾಲಾಜಿ ಸರು ನ್ಯೂ ಎಂಟ್ರಿ. ಅವಾಗ ನಾನೊಂದು 15 ಎಪಿಸೋಡ್ ಮಾಡಿದೆ. ಆವಾಗೆಲ್ಲ ವಾಟ್ಸಪ್ಪು ಅವೆಲ್ಲ ಫೇಸ್ಬುಕ್ ಎಲ್ಲ ಇರಲಿಲ್ಲ ಸರ್ 2008ರಾಗೆ.
ಏನು ಪಾರ್ಟ್ ಇತ್ತು ನಿಮ್ದು ಅದರಲ್ಲಿ?
ನಮ್ಮದು ಕಾಮಿಡಿ ಸರ್, ನಮ್ಮದು ಬೆಂಗಳೂರು ಟೀಮು. ಅದು ಪ್ರೋಮೋ ಇತ್ತು ಸರ್ ನನ್ನ ಹತ್ರ, ಅದು ಇಲ್ಲ ಇವಾಗ. ಮಾಡಿದೆ. ಅದು ಅಲ್ಲ ಆದಮೇಲೆ ಮತ್ತೆ ಎಷ್ಟು ದಿನ ಹೋದ್ರೂ ಈ ಟಿವಿಲಿ ಏನು ಮಾಡ್ತಾರೆ ಅಂದರೆ ಅವ್ರು ಅಲ್ಲೇ ಇಟ್ಕೊಬಿಡ್ತಾರೆ ಸರ್. ಒಂದು ಸಿನಿಮಾ ರಂಗ ಬಿಗ್ ಅಲ್ವಾ ಸರ್, ಅಲ್ಲಿಗೆ ಬರಬೇಕು ಅಂತ ನನ್ನೊಂದು ಕನಸು. ಆಮೇಲೆ ಉದಯ್ ಟಿವಿಲೂ ಮಾಡಿದೆ ಕಾಮಿಡಿ, ಉದಯ ಕಾಮಿಡಿ ಅಂತ, ಅದು ನೈಟ್ 10, 10:30ಗೆ ಶೋ ಬರೋದು. ಅದೆಲ್ಲ ಮಾಡಿದ ಮೇಲೆ ಮತ್ತೆ ಇವಾಗ ಸಿನಿಮಾದಲ್ಲಿ ಏನಾದರೂ ಒಂದು ಬೆಳಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅಸಿಸ್ಟೆಂಟಾಗಿ ಅಸೋಸಿಯೇಟಾಗಿ ಕೆಲಸ ಮಾಡ್ತಿದ್ದೀನಿ ಸರ್. ಯಾಕಂದ್ರೆ ತಿಳ್ಕೊಳ್ಳೋದಿರುತ್ತಲ್ಲ ಸರ್.
ಈಗ ನೀವು ಹೇಳಿದ ಜೈಲು ಅನುಭವಿಸಿ ಈ ಥರ ನೀವೆಲ್ಲ ಗಲಾಟೆ ಈ ಥರ ಒಂದು ಯಾವುದೋ ಒಂದು ವಿಚಾರದಲ್ಲಿ ಯಾವುದೋ ಒಂದು ಇದು ಗಲಾಟೆ ಆದಮೇಲೆ ಜೈಲಿಗೆ ಹೋಗಿ ಅನುಭವಿಸಿದೆಲ್ಲ ಬಂದು ಮತ್ತೆ ನಾನು ಸಿನಿಮಾದಲ್ಲಿ ಮಾಡಬೇಕು ಅಂದಾಗ ಜನ ನಿಮ್ಮನ್ನ ಸ್ವೀಕರಿಸ್ತಾರ? ನೀವು ಮಾಡಿದ್ದು ಕೆಲಸನ ಸ್ವೀಕರಿಸ್ತಾರ?
ಸರ್, ನನಗೊಂದು ಪಾಠ ಆಗಿದೆ ಅನ್ಕೋತೀನಿ ಸರ್. ಜನ ಸ್ವೀಕರಿಸ್ತಾರೆ ಅಂತ ನಾವು ತೆಗಿಯಲ್ಲ ಸರ್. ನಮ್ಮದೊಂದು ಇವಾಗ ಫಸ್ಟು ಮೂವಿ ಇಷ್ಟು ಬೆಸ್ಟ್ ಮೂವಿ ಅಂತಾರೆ, ನಮ್ಮದೊಂದು ಅನುಭವ ಒಂದು ಸಿನಿಮಾ ಮಾಡಬೇಕು ಅಂತ ಆಸೆ ಸರ್ ಅಷ್ಟೇ. ಮುಂದೆ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಯಾಕಂದರೆ ನನಗೊಂದು ಒಳಗಡೆ ಹೋಗಿರೋದು ಒಂದು ಪಾಠ ಆಗಿದೆ ಸರ್. ಆ ಪಾಠ ಇನ್ನೆಲ್ಲೂ ಸಿಗಲ್ಲ ನನಗೆ. ಯಾಕಂದರೆ ಜೈಲು ಅಂದಮೇಲೆ ಯಾರು ಸುಮ್ಮ ಸುಮ್ಮನೆ ಹಾಕಲ್ಲ ಒಳಗಡೆ. ಅದಕ್ಕೆ ಆದಂಥ ಒಂದು ಪಾತಕ ಲೋಕ, ಅದಕ್ಕೆ ಆದಂಥ ಒಂದು ವೇ ಇದೆ. ಸುಮ್ಮ ಸುಮ್ಮನೆ ಅದು ಕೇಸು, ಸುಮ್ಮ ಸುಮ್ಮನೆ ಕೇಸ್ಗಳು ಮೈ ಮೇಲೆ ಹಾಕೊಂಡು ಜೈಲು ಒಳಗಡೆ ಹೋಗಿ ಅನುಭವಿಸಲ್ಲ ಸರ್ ಯಾರು. ನನಗೊಂದು ಪಾಠ ಆಗಿದೆ ಸರ್ ಅದು. ಮುಂದಿನ ದಿನಗಳಲ್ಲಿ ಅದು ಯೂಸ್ ಆಗುತ್ತೆ. ನಾನು ಹೆಂಗೆ ಬದುಕಬೇಕು ಅನ್ನೋದು ದಾರಿ ತೋರಿಸ್ಕೊಟ್ಟಿದೆ ಅದು. ಮುಂದೆ ಅದೇ ರೀತಿ ಬದುಕಬೇಕು ಅಂತ ಆಸೆ ಇದೆ.
ನೀವು ಜೈಲಿಗೆ ಹೋಗೋದಕ್ಕೆ ಏನು ದುಡ್ಕುದ್ರಿ?
ದುಡುಕಿದ್ರೆ ಅಂತಂದರೆ ಕೋಪ ಸರ್. ಕೋಪ ಪಡಬಾರ್ದು ಅಂದ್ಕೋತೀನಿ. ಆ ಟೈಮಿಗೆ ಬರುತ್ತೆ ಸರ್ ಕೋಪ, ಅದೇನು ಮಾಡೋಕ್ಕಾಗಲ್ಲ. ಆ ಕೋಪ ಒಬ್ಬ ಮನುಷ್ಯನ ಜೀವನನೇ ಹಾಳು ಮಾಡಿಬಿಡುತ್ತೆ ಸರ್ ಕೋಪ. ಆ ಸಮಯಕ್ಕೆ ಬರುತ್ತಲ್ವಾ, ಅದು ಬರಬಾರ್ದು. ಬಂದಾಗ ಏನೂ ಮಾಡೋಕ್ಕಾಗಲ್ಲ ಸರ್. ಬರಬಾರ್ದು ಅನ್ಕೋತೀವಿ, ಬಂದಾಗ ಏನೂ ಮಾಡೋಕ್ಕಾಗಲ್ಲ.
ನಿಮ್ಗೇನಾರ ಈಗಿದೆಯಾ ನಾನು ಜೈಲಿಗೆ ಹೋಗಿ ಬಂದೆ ಅನ್ನೋದೊಂದು ಗರ್ವ ಗಾಂಭೀರ್ಯ ಅನ್ನೋದೇನಾರು ಇದೆ?
ಇಲ್ಲ ಸರ್, ಜೈಲಲ್ಲಿ ಹೋಗಿದ್ದೀನಿ, ಹೋಗಿ ಬಂದಿದ್ದೀನಿ ಅಂದ್ರೆ ಗರ್ವ ಅನ್ನೋದಕ್ಕಿಂತ ನನಗೆ ಪಾಠ ಕಲ್ತಿದ್ದೀನಿ ಅನ್ನೋದು ಒಂದು ಆಸೆ ಇದೆ ಸರ್. ಯಾಕಂದರೆ ಅಲ್ಲಿ ಒಬ್ಬೊಬ್ಬ ವ್ಯಕ್ತಿನೂ ಒಂದೊಂದು ರೀತಿ ನನಗೆ ಕಾಣಿಸ್ತಾನೆ. ಎಷ್ಟು ಜನ ಇದ್ದರು ಅಷ್ಟು ಜನದ ಮುಖ ನೋಡಿದಾಗೂ ಒಬ್ಬೊಬ್ರದ್ದು ನೋವು, ಇಂಟೆನ್ಷನ್ನು, ಫ್ಯಾಮಿಲಿ, ಅವ್ರ ನಡತೆ, ಅವ್ರು ನಡ್ಕೊಳ್ಳೋ ರೀತಿ ಅವರೆಲ್ಲ ನೋಡಿದಾಗ ಇಷ್ಟೆಲ್ಲ ಇದೆಯಾ ನರಕ?
ನೀವೇ ಹೊರಗಡೆ ನಿಮ್ಮ ಜೊತೆ ನಾ ಈ ಥರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೆ, ಕಾಮಿಡಿ ಕೆಲದಲ್ಲಿ ಇದ್ದೆ, ಇದೆಲ್ಲ ಮಾಡಿದೆ, ಸಿನಿಮಾ ಯಾರು ಹೇಳ್ಕೊಂಡ್ರೆ ನೀವಲ್ಲ ಯಾರಿಗಾರು ಹೇಳ್ಕೊಂಡ್ರ?
ಇಲ್ಲ, ಅಂಥದ್ದೇನು ಅನಿಸಿಲ್ಲ ಸರ್ ಅಲ್ಲಿ. ಇಲ್ಲ ಇಲ್ಲ, ಹೇಳ್ಕೊಂಡಿಲ್ಲ. ಬಟ್ ನಾವು ಕಾಮಿಡಿಯಾಗಿ ಇದ್ವಿ ಸರ್. ಯಾಕಂದರೆ ಮಾತು ಬೇಕು ಸರ್ ಮನುಷ್ಯನಿಗೆ. ಕೆಲವ್ರು ಅಂತಾರೆ ಮಾತು ಬೇಡ ಅಂತಾರೆ, ಮಾತು ಬೇಕು ಸರ್. ಮಾತಿದ್ರೆ ನಾಲ್ಕು ಜನ ಪರಿಚಯ ಆಗೋದು. ನಾನು ಅದು ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಪರಿಚಯ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಿದ್ದೆ ಸರ್ ಜೈಲೊಳಗಡೆ. ಟೈಮ್ ಪಾಸ್ ಮಾಡಲೇಬೇಕು ಸರ್, ವಿಧಿ ಇಲ್ಲ.
ದೊಡ್ಡ ದೊಡ್ಡ ವ್ಯಕ್ತಿಗಳಂದ್ರೆ ಯಾರ್ಯಾರನ್ನ?
ಯಾಕಂದರೆ ಸಜೆ ಆಗಿರ್ತಾರೆ ಸರ್ ನಮ್ಗೆ ಅವರೇ ದೊಡ್ಡ ದೊಡ್ಡ ವ್ಯಕ್ತಿಗಳು. ಈಗ ಯಾಕಂದರೆ ಒಂದು ಐದೈದು ಮರ್ಡ್ರು ಮಾಡಿದವರು ದೊಡ್ಡ ವ್ಯಕ್ತಿಗಳಲ್ಲ ಸರ್ ಅವರು. ಅವರು ಸಾಯಿಸಿ ಹೋಗಿರ್ತಾರೆ. ಅಲ್ಲಿ ಯಾವುದೋ ಒಂದು ಕೇಸ್ ಮೇಲೆ ಸಜೆ ಆಗಿರುತ್ತೆ ಸರ್. ಅವ್ರ ಒಳ್ಳೆ ಗುಣನೇ ನಮ್ಗೆ ದೊಡ್ಡ ವ್ಯಕ್ತಿಗಳು, ಅವರಿಂದ ಕಲಿಯೋದಿರುತ್ತೆ ನಮಗೆ.
ಈಗ ಸಪೋಸ್ ನೀವು ಅಲ್ಲಿ ಇರಬೇಕಾದ್ರೆ ಜೈಲರ್ ಸೂಪ್ರೆಂಟ್ ಯಾರೋ ನಿಮ್ಮ ಅಬ್ಸರ್ವ್ ಮಾಡೋ, ಮೆಡಿಕಲ್ ಟೆಸ್ಟ್ ಏನೋ ಅಬ್ಸರ್ವ್ ಮಾಡೋಕೆ ಬರ್ತಾರೆ ಅಂತ ಹೇಳಿದ್ರೆ, ನೀವು ಸರ್ ನಾನು ತಪ್ಪಾಯ್ತು ಸರ್, ನನ್ನ ಮನಿ ಅಥವಾ ನನ್ನ ಮನ ಪರಿವರ್ತನೆ ಮಾಡ್ಕೊತೀನಿ, ಬಿಟ್ಬಿಡಿ ಅಂತ ಕೇಳಿದ್ರೆ ಅವ್ರು ಬಿಡ್ತಾರ ಅವರು?
ನಾವು ಇಲ್ಲ ಸರ್, ನಾವು ಅವ್ರ ಹತ್ರ ಏನು ಮಾತಾಡೋಂಗಿಲ್ಲ ಸರ್. ನಮ್ಮದು ಕೋರ್ಟಲ್ಲಿ ನಡೀತಿರೋದು. ನಾವು ಇವಾಗ ಸರ್ಕಾರದ ಮಕ್ಕಳಾಗಿರ್ತೀವಿ, ವಿಚಾರಣೆ ದಿನ ಕೈದಿ ಅಂದರೆ ನಮಗೆ ಜೈಲಲ್ಲಿ ಏನೂ ಸಂಬಂಧ ಇಲ್ಲ. ನಾವು ಏನಂದರೆ ನಾವು ಅಲ್ಲಿ ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ಬೇಕಷ್ಟೇ, ಯಾವುದೇ ಕೇಸ್ ಆಗ್ದಂಗೆ.
ನಿಮ್ಮ ಲಾಯರ್ ಹತ್ರ ಏನಾದ್ರು ನಾನು ಬದಲಾಗ್ಬಿಡ್ತೀನಿ, ನಾನು ಏನೋ ತಪ್ಪಾಯಿತು, ಏನಾರು ಒಂದು ಬೇಲ್,
ಆ ಅವಕಾಶನೇ ಬರಲಿಲ್ಲ ಸರ್. ಲಾಯರ್ ನಮ್ಮ ಹತ್ರ ಮಾತಾಡೋಕ್ಕೆ ಬಿಡಲಿಲ್ಲ. ಅವರು ಲಾಯರ್ ಮುಖನೇ ನೋಡಲಿಲ್ಲ. ನಾವು ಅದೇ ಕಾಯ್ತಾ ಇದ್ವಿ. ನಮ್ಮ ಒಂದು ಇಂಟೆನ್ಷನ್ ಹೇಳ್ಬೇಕಲ್ವ ಸರ್ ಅವ್ರಿಗೆ. ಲಾಯರು ನಾವು ಯಾಕಂದ್ರೆ ನಾವೇ ಹೋಗಿ ಸರೆಂಡರ್ ಆಗ್ಬಿಟ್ಟಿದ್ದೀವಲ್ವಾ, ಆ ರೀತಿ ಇದೆ ಅದು ಕೇಸ್. ಅದು ನಾವೇ ಸರೆಂಡರ್ ಆಗಿದ್ದೀವಿ ಅಂದರೆ ನನ್ನ ತಪ್ಪಿದೆ ಅಂತಲೇ ಹೋಗಿ ಸರೆಂಡರ್ ಆಗಿರೋದು. ಮತ್ತೇನಿದ್ರು ಬೇಲಿಗೆ ಅಪ್ಲೈ ಮಾಡ್ಬೇಕಷ್ಟೇ. ಯಾಕಂದ್ರೆ ನಾವು ಒಪ್ಕೊಂಡಿದ್ದೀನಿ, ಒಪ್ಕೊಂಡೋಗಿ ಸರೆಂಡರ್ ಆಗಿರೋದು. ನಾನು ಪೊಲೀಸ್ ಸ್ಟೇಷನಿಂದ ಬಂದಾಗಿದ್ರೆ ಇವರು ಚಾರ್ಜ್ ಶೀಟ್ ನೋಡಿ, ಏನು ಸಾಕ್ಷಿಗಳು ನೋಡಿ ಇದು ಮಾಡ್ತಿದ್ರು. ಬಟ್ ನಾನೇ ಹೋಗಿ ಸರೆಂಡರ್ ಆಗಿದ್ದೀನಲ್ಲ ಸರ್.
ನೀವು ನಿಮ್ಮ ಬೇಲ್ಗೋಸ್ಕರ ಯಾವ್ದಾದ್ರು ರಾಜಕಾರಣಿಗಳು ಯಾರು ಸಂಪರ್ಕ ಮಾಡಿದ್ರೆ ಒಳಗಡೆಯಿಂದ ಇದ್ಕೊಂಡು?
ಇಲ್ಲ ಸರ್, ಅಂಥ ರಾಜಕಾರಣಿಗಳು ಯಾರೂ ಇರಲಿಲ್ಲ ಸರ್ ಅಲ್ಲಿ ಒಳಗಡೆ. ನಾನಿದ್ದಾಗ ಯಾರೂ ಇರಲಿಲ್ಲ ಸರ್.
ನೀವು ಅನ್ಕೊಂಡಾಗ ಯಾವ್ದಾರು ಸಿನಿಮಾ ನಟರನ್ನ ಯಾರನ್ನಾರು ಯಾರನ್ನ ಮಾಡಿದ್ರಾ?
ಕೆಲವರು ಟೈಮ್ ಪಾಸಿಗೆ ಹೇಳ್ಕೊತಾ ಇರ್ತಾರೆ ಸರ್, ನಾನು ಒಂದು ಸಿನಿಮಾ ಮಾಡ್ತೀನಿ, ನನಗೆ ಆ ಪ್ರೊಡ್ಯೂಸರ್ಗಳು ಗೊತ್ತು, ಅವ್ರ ಹತ್ರ ಎಲ್ಲ ನಾವು ಬೇಕಾದನ್ನ ತಗೋತಾ ಇರ್ತೀವಿ ಸರ್. ಯಾಕಂದರೆ
ಅಲ್ಲ, ಬೇಲ್ಗೋಸ್ಕರ ಆಗಿರ್ಬೋದು, ನಾನು ಹೊರಗಡೆ ಬರೋದಕ್ಕೋಸ್ಕರ ಏನು ಸಂಪರ್ಕ ಏನಾದ್ರು ಇಟ್ಕೊಂಡಿದ್ರಾ ನೀವು?
ಸರ್, ನಾನು ಬೇಲು ಅಂತಂದರೆ ಯಾರು ಬೇರೆಯವ್ರಿಗೇನು ನಾನು ಸಪೋರ್ಟ್ ತೊಗೊಂಡಿಲ್ಲ ಸರ್, ದೇವ್ರ ಮೇಲೆ ಬಿಟ್ಬಿಟ್ಟಿದ್ದೆ. ಆಗುತ್ತೆ. ಕೆಲವರು ಧೈರ್ಯ ಕೊಡ್ತಿದ್ರು, ಕೆಲವರು ಇಲ್ಲ ಮಗ ಒಂದು 6 ತಿಂಗಳಾದರೂ ಬೇಲಾಗಲ್ಲ ನಿಂದು, ಆಫ್ ಮಾಡ್ರು ಕೇಸಲ್ವಾ ಹಂಗೆ ಹಿಂಗೆ ಅಂತಿದ್ರು. ಕೆಲವರು ಇಲ್ಲ ಒಂದು 2-2.5 ತಿಂಗಳಿಗೆ ಬೇಲಾಗುತ್ತೆ, ಅಮೌಂಟ್ ಹಾಕ್ಸು ನಾನಿದ್ದೀನಿ ಅಂತ ಕೆಲವರು ಸಪೋರ್ಟ್ ಕೊಡ್ತಿದ್ರು. ಬೇರೆ ಬೇರೆ ಕೇಸಲ್ಲಿ ಇರ್ತಾರಲ್ಲ ಸರ್, ಒಂದು 8-8 ತಿಂಗಳು ಅವ್ರಿಗೆ ಅದೇ ದುಡ್ಡು ಅಂದ್ಕೋತೀನಿ, 1.5 ವರ್ಷ 2 ವರ್ಷ ಜೈಲು ಹೊಡಿರ್ತಾರೆ, ಅವ್ರ ಕೆಲಸನೇ ಅದು. ಈ ಕೇಸ್ ಹಿಂಗೆ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಬಟ್ ನಾವು ಎರಡು ಕಡೆನೂ ಪರಿಶೀಲನೆ ಮಾಡ್ತೀವಿ, ಈ ವ್ಯಕ್ತಿ ಹಿಂಗೆ ಹೇಳ್ದ, ಈ ವ್ಯಕ್ತಿ ಹಿಂಗೆ ಹೇಳ್ದ, ಯಾವುದು ಅಂತ. ಆ ಮಧ್ಯದಲ್ಲಿ ನಾವು ಒಂದೊಂದು ವಾರ ಕಳೀತಿರ್ತೀವಲ್ಲ, ನಮಗೆ ಅಲ್ಲಿ ಡೇಟ್ ಕರಿತಾ ಇರ್ತಾರಲ್ಲ ಸರ್, ನಮ್ಗೆ ಏನಾಗುತ್ತೆ ಈ ಕೇಸ್ ಏನಾಗ್ತಿದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ ಸರ್ ಹೋಗ್ತಾ ಹೋಗ್ತಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.